ಗಾಡಿಗೆ ಏನೇ ಪ್ರಾಬ್ಲಮ್ ಆಗಲಿ ನಮ್ಮ ಆಫೀಸಲ್ಲಿ ತಗೊಳ್ಳೋ ಗಾಡಿಗೆ ಇಂಜಿನ್ ಗ್ಯಾರಂಟಿ ಕೊಡ್ತೀವಿ.
ಹಾ. ಓಕೆ.
ಆರು ತಿಂಗಳಲ್ಲಿ ಇಂಜಿನ್ ಏನೋ ತೊಂದರೆ ಆದ್ರೆ ಫ್ರೀ ಆಗಿ ಮಾಡಿಸ್ಕೊಡ್ತೀವಿ. ನಮ್ಮ ಹತ್ರ ನೀವು ಏನೇ ವೆಹಿಕಲ್ ಪರ್ಚೇಸ್ ಮಾಡಿ ಅದನ್ನ ನೀವು ಹದಿನೈದು ಸಾವಿರ ಕಿಲೋಮೀಟರ್ವರೆಗೂ ಓಡಿಸ್ಬೋದು.
ಓಕೆ. ಓಕೆ.
ಫಿಫ್ಟೀನ್ ತೌಸಂಡ್ ಕಿಲೋಮೀಟರ್ ಓಡಿಸ್ ಆದ್ಮೇಲೆ ಸರ್ ಇಲ್ಲ ಸರ್ ನನಗೆ ಈ ಗಾಡಿ ಯಾಕೋ ಸೆಟ್ ಆಗ್ತಲ್ಲ ಅಂತ ಫೀಲಿಂಗ್ ಬಂದ್ರೆ ಅದನ್ನ ಬಂದು ಎಕ್ಸ್ಚೇಂಜ್ ಮಾಡ್ಕೊಬೋದು.
ಹಾ. ಹಾ. ಸೂಪರ್.
ಅಲ್ಲ ಈ ತರ ಅನ್ಸಿದ್ರೆ ಆರು ತಿಂಗಳ ಟೈಮ್ ಒಳಗೆ ನೀವು ಯಾವತ್ತನ ಬನ್ನಿ, ನೀವು ಎಷ್ಟಕ್ಕೆ ತಗೊಂಡಿದ್ದೀರಾ ಅಂದ್ರೆ ಇವಾಗ ಹತ್ತು ರೂಪಾಯಿ ಕೊಟ್ಟು ತಗೊಂಡಿದ್ದೀರಾ ಅಂತ ತಿಳ್ಕೊಳ್ಳಿ, ಮೂರು ರೂಪಾಯಿ ಲಾಸ್ ಆಗುತ್ತೆ, ಏಳು ರೂಪಾಯಿ ನಿಮ್ಗೆ ವಾಪಸ್ ಬರುತ್ತೆ.
ಓಕೆ. ಹಾ. ಹಾ. ಓಕೆ. ಹಾ.
ಈ ಮೂರು ರೂಪಾಯಿ ಲಾಸ್ ಆಗೋ ಉದ್ದೇಶ ಏನಪ್ಪಾ ಅಂದ್ರೆ ಓನರ್ ಚೇಂಜ್ ಆದ್ಮೇಲೆ ಒಂದೂವರೆ ರೂಪಾಯಿ ಲಾಸ್ ಆಗುತ್ತೆ.
ಓಕೆ. ಹಾ. ವ್ಯಾಲ್ಯೂ ಕಡಿಮೆ ಇರುತ್ತೆ.
ಆ, ನನ್ನ ಮಾರ್ಜಿನ್ ಒಂದೂವರೆ ರೂಪಾಯಿ, ಹತ್ತು ರೂಪಾಯಿ ಬಂಡವಾಳ ಹಾಕಿದ್ರೆ ಒಂದೂವರೆ ರೂಪಾಯಿ ಲಾಭ ಇಟ್ಟೇ ಇರ್ತೀನಿ.
ಓಕೆ.
ಇದು ಬಿಸ್ನೆಸ್ ಕಮಿಟ್ಮೆಂಟ್.
ಹಾ.
ಇದನ್ನ ಕಸ್ಟಮರ್ಗೆ ಓಪನ್ ಆಗಿ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ನಾನ್ ಕೊಡೋ ಗಾಡಿ ಇಷ್ಟ ಆಗ್ಲಿಲ್ಲ ಅಂದ್ರೆ ಆರು ತಿಂಗಳೊಳಗೆ ಬಂದು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ.
ಹೌದೌದು. ಓಕೆ.
ಸೆವೆನ್.
ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ ಎಲ್ರು? ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಆ, ಹೋದ್ ಸತಿ ಮಾಡಿರೋಂಥ ಯೂಸ್ಡ್ ಬೈಕ್ದು ಯೂಸ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಒಳ್ಳೆ ಕಮೆಂಟ್ ಕೊಟ್ಟಿದ್ದೀರಾ, ಮತ್ತೆ ಶೇರ್ ಕೂಡ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ. ಮತ್ತೊಂದು ಯೂಸ್ಡ್ ಬೈಕ್ ಬಂದಿದೆ, ಇದು ದೊಡ್ಡ ಶೋರೂಮ್ ಇದೆ, ಮತ್ತೆ ಶ್ರೀ ಸಾಯಿ ಬೈಕ್ ಝೋನ್ ಅಂತ ಇದೆ ಇಲ್ಲಿ. ಸೊ ಬನ್ನಿ, ಇಲ್ಲಿ ಯಾವ ಯಾವ ತರ ಬೈಕ್ ಕಲೆಕ್ಷನ್ ಇದೆ, ಏನ್ ಮಾಡಲಿಂದ ಸ್ಟಾರ್ಟ್ ಆಗತ್ತೆ, ಮತ್ತೆ ಯಾವ ಪ್ರೈಸ್ ಅಲ್ಲಿ ಸಿಗತ್ತೆ, ಇಲ್ಲಿ ಲೋನ್ ಸಿಗತ್ತಾ, ಮತ್ತೆ ಯಾವ ತರ ಸೌಲಭ್ಯಗಳು ಸಿಗತ್ತೆ, ಬೈಕು ಏನ್ ಮಾಡ್ಲಿಂದ, ಮತ್ತೆ ಪ್ರೈಸಸ್ ಯಾವ ತರ ಇರತ್ತೆ, ಬನ್ನಿ ನೋಡೋಣ. ಮತ್ತೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಈ ವಿಡಿಯೋ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ನಿಮ್ ಶಾಪ್ ಏನಾದ್ರು ಇದ್ರೆ ಫ್ರೀ ಆಗಿ ಪ್ರಮೋಷನ್ ಮಾಡ್ಕೊಡ್ತೀವಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ, ಸೂಪರ್ ಸೂಪರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ರಾಮ ಅಂತ, Shri Sai bike zone ಅಂತ, <clears throat> Bengaluru Bengaluru V V Puram.
ನಿಮ್ shop name ಸರ್? ಎಲ್ಲಿರೋದು? ಹಾ.
V V Puram ಅಂದ್ರೆ ನಿಮಗೆ ವಿಶ್ವೇಶ್ವರಪುರಂ ಅಂತ ಕರೀತಾರೆ.
okay. ಹಾ.
ಗೂಗಲ್ ಸರ್ಚ್ ಮಾಡಿದ್ರೆ ಎಕ್ಸಾಕ್ಟ್ ಲೊಕೇಶನ್ ಬರುತ್ತೆ.
ಓಕೆ.
ನಿಮ್ಗೆ ಲ್ಯಾಂಡ್ ಮಾರ್ಕ್ ಬೇಕು ಅಂದ್ರೆ ನಿಯರ್ ಲಾಲ್ ಬಾಗ್, ಲಾಲ್ ಬಾಗ್ ಇಂದ ಒಂದೂವರೆ ಕಿಲೋಮೀಟರ್ ಆಗುತ್ತೆ, ಕೆ ಆರ್ ಮಾರ್ಕೆಟ್ ಇಂದ ಒಂದು ಕಿಲೋಮೀಟರ್ ಆಗುತ್ತೆ.
ಹಾ. ಲಾಲ್ಬಾಗ್. ಹಾ. ಓಕೆ.
ನ್ಯಾಷನಲ್ ಕಾಲೇಜು ಅಂತ, ನ್ಯಾಷನಲ್ ಕಾಲೇಜಿಂದ ನಿಮಗೆ ಎಕ್ಸಾಕ್ಟ್ ಒಂದು ಅರ್ಧ ಅರ್ಧ ಕಿಲೋಮೀಟರ್.
ಹಾ. ಅರ್ಧ ಕಿಲೋಮೀಟರ್.
ಮೆಟ್ರೋ ಬಂದು ನ್ಯಾಷನಲ್ ಕಾಲೇಜ್ ಇದೆ, ಆ, ಲಾಲ್ ಬಾಗ್ ಇದೆ, ಕೆ ಆರ್ ಮಾರ್ಕೆಟ್ ಇದೆ.
ಹಾ. ಹಾ.
ಸೆಂಟ್ರಲ್ ನಮ್ಮ ಆಫೀಸ್ ಬರೋದು Basappa circle, Sajjanrao circle, Sajjanrao road.
Okay sir, ನಿಮ್ಮ ಆಫೀಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ?
ಹ್ಮ್ ಹಾ ಮೇನ್ ಇದು ಇದು ತುಂಬಾ ಇಂಪಾರ್ಟೆಂಟು. ನಾನು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಇದನ್ನ ಮೆನ್ಷನ್ ಮಾಡ್ತಾ ಇದ್ದೀನಿ.
ಹಾ.
ದಯವಿಟ್ಟು ಆ, ವಿ- ಆ, ಕರ್ನಾಟಕದ ಜನಕ್ಕೆ ನಾನು ಕೇಳ್ಕೊಳ್ಳೋ ರಿಕ್ವೆಸ್ಟ್ ಇಷ್ಟೇ, ಹತ್ತು ಗಂಟೆ ಮೇಲ್ ಫೋನ್ ಮಾಡಿ, ಏಳು ಗಂಟೆ ಒಳಗೆ ಫೋನ್ ಮಾಡಿ, ನಿಮ್ಮ ಕ್ವಶನ್ಸ್ಗೆ ನಾನು ಆನ್ಸರ್ ಮಾಡ್ತೀನಿ.
ಓಕೆ. ಓಕೆ.
ಆಮೇಲೆ ಹತ್ತು ಗಂಟೆ ಮೇಲೆ ಏಳು ಗಂಟೆ ಒಳಗೆ ನೀವು ಫೋನ್ ಮಾಡಿದಾಗ ನಾನು ಸಿಗ್ತೀನಿ, ಅದಾದ್ಮೇಲೆ ನಾನು ಸಿಕ್ಕಲ್ಲ.
ಹಾ.
ಯಾಕೆ ಫೋನ್ ರಿಸೀವ್ ಆಗ್ಲಿಲ್ಲ ಅಂತ ತಪ್ಪು ತಿಳ್ಕೊಂಬೇಡಿ, ಯಾಕಂದ್ರೆ ಬಿಸ್ನೆಸ್ ಅವರ್ಸ್ ಅಲ್ಲಿ ಬಿಸ್ನೆಸ್ಸೇ ಮಾಡೋಕ್ಕಾಗತ್ತೆ, ಮಿಕ್ಕಿದವ್ರ ಫ್ಯಾಮಿಲಿ ಅವರು ಪ್ರೈವೇಟ್ ಇರುತ್ತೆ, ಅರ್ಥ ಮಾಡ್ಕೊಳ್ಳಿ.
ಓಕೆ ಸರ್, ನಿಮ್ಮ ಈ ಶೋರೂಮ್ ಅಲ್ಲಿ ತುಂಬಾ ದೊಡ್ಡದಾಗಿದೆ, ತುಂಬಾ ಬೈಕ್ಗಳಿದಾವೆ.
ಹ್ಮ್ ಹ್ಮ್ ಹ್ಮ್
ಸೊ ಯಾ ಎಷ್ಟು ಪ್ರೈಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟಿಂಗ್ ಪ್ರೈಸಸ್?
ಆಕ್ಚುಲಿ ಕಸ್ಟಮರ್ಸ್ಗಳು ಸುಮಾರು ಜನ ಫೋನ್ ಮಾಡ್ತಾ ಇರ್ತಾರೆ.
ಓಕೆ.
ಮೇನ್ ನಮ್ಮ ಆಫೀಸಲ್ಲಿ ಏನಪ್ಪಾ ಅಂದ್ರೆ ಮೇನ್ ಇವತ್ತು ಪ್ರೆಸೆಂಟ್ ಸ್ಟಾಕ್ ಇರೋದೆಲ್ಲ ಲೇಟೆಸ್ಟ್ ವೆಹಿಕಲ್ಸ್, ಅಂದ್ರೆ one year, two year, three year, four year old vehicles, ಅಂದ್ರೆ twenty three, twenty two, twenty one ಈ ಮಾಡಲ್ಸ್ ಇದೆ.
ಓಕೆ. Okay. ಹಾ.
ಬಟ್ ಸ್ಟಾರ್ಟ್ ಸ್ಟಾರ್ಟ್ ಆಗೋದು ಅಂದ್ರೆ ಕಸ್ಟಮರ್ ರಿಕ್ವೈರ್ಮೆಂಟ್ ಡಿಪೆಂಡ್ ಆಗುತ್ತೆ. ಇಪ್ಪತ್ತೈದು ಸಾವಿರ ರೂಪಾಯಿಂದ ಹಿಡಿದು ಒಂದು ಒಂದೂವರೆ ಲಕ್ಷ ಎರಡು ಲಕ್ಷವರೆಗೂ ಗಾಡಿಗಳಿದಾವೆ.
ಹಾ.
ಬಟ್ ನಿಮ್ಗೆ ಯಾವ ತರ ಕಮಿಟ್ಮೆಂಟ್ ಇದೆಯೋ ಆ ತರ ಮಾಡಿಸ್ಕೊಡ್ತೀವಿ.
ನಿಮ್ಮ ಹತ್ರ. ಓಕೆ.
ಮೈನ್ ನಮ್ಮ ಹತ್ರ ಮೂರು ಗ್ಯಾರಂಟಿ ಇದೆ.
ಹಾ
ಗಾಡಿಗೆ ಏನೇ ಪ್ರಾಬ್ಲಮ್ ಆಗಲಿ ನಮ್ಮ ಆಫೀಸಲ್ಲಿ ತಗೊಳ್ಳೋ ಗಾಡಿಗೆ ಇಂಜಿನ್ ಗ್ಯಾರಂಟಿ ಕೊಡ್ತೀವಿ.
ಹಾ. ಓಕೆ.
ಆರು ತಿಂಗಳಲ್ಲಿ ಇಂಜಿನ್ ಏನೋ ತೊಂದರೆ ಆದ್ರೆ ಫ್ರೀಯಾಗಿ ಮಾಡಿಸ್ಕೊಡ್ತೀವಿ.
ಫ್ರೀ ಆಗಿ.
ನಮ್ ಹೆಸರು ಚೆನ್ನಾಗಿದೆ, ಶ್ರೀ ಸಾಯಿ ಬೈಕ್ ಝೋನ್ ಅಂತ, ಆ ಹೆಸರನ್ನ ಉಳಿಸ್ಕೋತೀವಿ.
ಓಕೆ ಓಕೆ
ಓಕೆನಾ? ಎರಡನೇ ಗ್ಯಾರಂಟಿ ಏನಪ್ಪಾ ಅಂದ್ರೆ, ನಮ್ಮ ಹತ್ರ ನೀವು ಏನೇ ವೆಹಿಕಲ್ ಪರ್ಚೇಸ್ ಮಾಡಿ ಅದನ್ನ ನೀವು ಹದಿನೈದು ಸಾವಿರ ಕಿಲೋಮೀಟರ್ವರೆಗೂ ಓಡಿಸ್ಬೋದು.
ಓಕೆ ಓಕೆ
ಫಿಫ್ಟೀನ್ ತೌಸಂಡ್ ಕಿಲೋಮೀಟರ್ ಓಡಿಸ್ ಆದ್ಮೇಲೆ ಸರ್ ಇಲ್ಲ ಸರ್ ನನಗೆ ಈ ಗಾಡಿ ಯಾಕೋ ಸೆಟ್ ಆಗ್ತಲ್ಲ ಅಂತ ಫೀಲಿಂಗ್ ಬಂದ್ರೆ ಅದನ್ನ ಬಂದು ಎಕ್ಸ್ಚೇಂಜ್ ಮಾಡ್ಕೊಬೋದು.
ಹಾ. ಹಾ. ಸೂಪರ್ ಆಫರ್ ಅಲ್ಲ ಸರ್ ಇದು?
ಫಿಫ್ಟೀನ್ ತೌಸಂಡ್ ಕಿಲೋಮೀಟರ್ ರನ್ ಆದ್ಮೇಲೆ ಎಕ್ಸ್ಚೇಂಜ್ ಆಫರ್ ಕೊಡೋ ಪರ್ಸನ್ ನಾನು ಒಬ್ನೇ.
ಹದಿನೈದು ಸಾವಿರ ನೋಡಿ ವೀಕ್ಷಕರೇ, ನೋಡಿ ವೀಕ್ಷಕರೇ, ಹದಿನೈದು ಸಾವಿರ ಕಿಲೋಮೀಟರ್ ಓಡಿಸಿ ನಿಮಗ್ ಬೈಕ್ ಇಷ್ಟ ಆಗಿಲ್ವಾ, ಕಂಫರ್ಟಬಲ್ ಇಲ್ವಾ, ಸೊ ನೋಡಿ ಸೆಕೆಂಡ್ ಬೈಕ್ ಹೊಸ ಬೈಕಿಗೆ ಯಾರು ಕೊಡೋದು ಕಷ್ಟನೇ, ಆದ್ರೆ ಸೆಕೆಂಡ್ ಯೂಸರ್ ಬೈಕಿಗೆ ನಿಮ್ಗೆ ಆಫರ್ ಕೊಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹದಿನೈದು ಸಾವಿರ ಕಿಲೋಮೀಟರ್ ಓಡಿಸಿ ನನಗೆ ಕಂಫರ್ಟಬಲ್ ಇಲ್ಲ, ನಾನು ಬೇರೆ ಬೈಕಿಗೆ ಚೇಂಜ್ ಆಗ್ತೀನಿ ಅಂದ್ರೆ ಇಲ್ಲಿ ಇವ್ರು ಆಫರ್ ಕೊಡ್ತಿದ್ದಾರೆ. ಈ ಸರೌಂಡಿಂಗ್ ಯಾರು ಕೊಡ್ತಿಲ್ಲ, ಅವ್ರು ಚಾಲೆಂಜ್ ಮಾಡಿ ಹೇಳ್ತಿದ್ದಾರೆ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಇವರು ಆಫೀಸಿಗೆ ಒಂದ್ ಟೈಮ್ ಬಂದು ನೋಡಿ, ಭೇಟಿಯಾಗಿ ಅವರಿಗೆ ಹೇಳ್ತಾರೆ ಎಲ್ಲ ಮಾಹಿತಿನ.
ಮೂರನೇ ಆಫರ್ ಇದೆ.
ಹಾ ಸರ್.
ಸರ್ ಇಲ್ಲ ಸರ್ ನನಗೆ ನನ್ ನಿಮ್ ಗಾಡಿ ಸೆಟ್ ಆಗ್ತಲ್ಲ ಈ ತರ ಅನ್ಸಿದ್ರೆ ಆರು ತಿಂಗಳ ಟೈಮ್ ಒಳಗೆ ನೀವು ಯಾವತ್ತನ ಬನ್ನಿ, ನೀವ್ ಎಷ್ಟಕ್ಕೆ ತಗೊಂಡಿದ್ದೀರಾ ಅಂದ್ರೆ ಇವಾಗ ಹತ್ತು ರೂಪಾಯಿ ಕೊಟ್ಟು ತಗೊಂಡಿದ್ದೀರಾ ಅಂತ ತಿಳ್ಕೊಳ್ಳಿ, ಮೂರು ರೂಪಾಯಿ ಲಾಸ್ ಆಗುತ್ತೆ, ಏಳು ರೂಪಾಯಿ ನಿಮ್ಗೆ ವಾಪಸ್ ಬರುತ್ತೆ.
ಓಕೆ. ಹಾ. ಹಾ. ಓಕೆ. ಹಾ.
ಈ ಮೂರು ರೂಪಾಯಿ ಲಾಸ್ ಆಗೋ ಉದ್ದೇಶ ಏನಪ್ಪಾ ಅಂದ್ರೆ ಓನರ್ ಚೇಂಜ್ ಆದ್ಮೇಲೆ ಒಂದೂವರೆ ರೂಪಾಯಿ ಲಾಸ್ ಆಗುತ್ತೆ.
ಓಕೆ. ಹಾ. ವ್ಯಾಲ್ಯೂ ಕಡಿಮೆ ಇರುತ್ತೆ.
ಆ, ನನ್ನ ಮಾರ್ಜಿನ್ ಒಂದೂವರೆ ರೂಪಾಯಿ, ಹತ್ತು ರೂಪಾಯಿ ಬಂಡವಾಳ ಹಾಕಿದ್ರೆ ಒಂದೂವರೆ ರೂಪಾಯಿ ಲಾಭ ಇಟ್ಟೇ ಇರ್ತೀನಿ.
ಓಕೆ.
ಇದು ಬಿಸ್ನೆಸ್ ಕಮಿಟ್ಮೆಂಟ್.
ಹಾ.
ಇದನ್ನ ಕಸ್ಟಮರ್ಗೆ ಓಪನ್ ಆಗಿ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ನಾನ್ ಕೊಡೋ ಗಾಡಿ ಇಷ್ಟ ಆಗ್ಲಿಲ್ಲ ಅಂದ್ರೆ ಆರು ತಿಂಗಳೊಳಗೆ ಬಂದು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ.
ಹೌದೌದು. Okay.
Seventy percent refundable, any vehicle exchange offer. ಇವಾಗ ನೀವು ಆಕ್ಟಿವಾ ತಗೊಂಡಿದ್ದೀರಾ ಅಂತ ತಿಳ್ಕೊಳ್ಳಿ, ಆರು ತಿಂಗಳು ಯೂಸ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ, ಸಡನ್ ಅಂತ ನಿಮಗೆ ಬುಲೆಟ್ ಮೇಲೆ ಆಸೆ ಬರುತ್ತೆ.
ಹ್ಮ್. ಓಕೆ. ಓಕೆ.
ಆಕ್ಟಿವಾ ಕೊಟ್ಟು ಬುಲೆಟ್ ತಗೊಬೋದು, ಆಕ್ಟಿವಾ ಆಕ್ಟಿವಾನೇ ಅಲ್ಲ, ಎನಿ ವೆಹಿಕಲ್ ಎಕ್ಸ್ಚೇಂಜ್ ಮಾಡ್ಕೊಬೋದು.
ಸೂಪರ್ ಸರ್, ಎಷ್ಟು ವರ್ಷದಿಂದ ಈ ಬಿಸ್ನೆಸ್ ಮಾಡ್ತಿದ್ದೀರಾ ಸರ್ ಇದೇ ಜಾಗದಲ್ಲಿ?
ಸರಿನಾ? ಆಲ್ಮೋಸ್ಟ್ ಟ್ವೆಂಟಿ ಇಯರ್ಸ್ ಇದೇ ಜಾಗದಲ್ಲಿ, ಈ ಜಾಗದಲ್ಲಿ ಈ ಆಫೀಸ್ ಪರ್ಚೇಸ್ ಮಾಡಿ ನನ್ನ ಪ್ರಕಾರ ಒಂದು ಸಿಕ್ಸ್ ಇಯರ್ಸ್ ಆಗಿರ್ಬೋದು.
ಹಾ.
ಬಟ್ ನನ್ನ ಬಿಸ್ನೆಸ್ ಟ್ವೆಂಟಿ ಇಯರ್ಸ್ ಇಂದ ನಡೀತಾ ಇದೆ.
ಓಕೆ.
ಆ, ಇದಕ್ಕಿಂತ ಮುಂಚೆ ಸೇಮ್ ಹೆಸರಲ್ಲೇ ಚಿಕ್ಕ ಆಫೀಸಲ್ಲಿ ಮಾಡ್ತಾ ಇದ್ದೆ.
ಹಾ.
ದೇವ್ರ ಅನುಗ್ರಹ ಆಯ್ತು, ಅದಕ್ಕೆ ದೊಡ್ಡ ಆಫೀಸ್ ಮಾಡಿದ್ದೀನಿ.
ಓಕೆ ಸರ್. ಸರ್ ಇವತ್ತು ಯಾವ ಗಾಡಿಯಿಂದ ಪ್ರಾರಂಭ ಮಾಡ್ತೀರಾ?
ನನ್ ನನ್ನ ಪ್ರಕಾರ ಆಕ್ಟಿವಾ ಸ್ಟಾರ್ಟ್ ಮಾಡೋಣ. ಯಾಕಂದ್ರೆ ಜನಗಳಿಗೆ ಫ್ಯಾಮಿಲಿಗೆ ಕಂಫರ್ಟ್ ಜಾಸ್ತಿ ಇರೋದು ಸ್ಕೂಟರ್ಸು.
ಓಕೆ ಸರ್. ಹಾ. ಓಕೆ. ಓಕೆ.
ಯಾಕಂದ್ರೆ ಒಂದು ಮನೆಯಲ್ಲಿ ಐದು ಜನನು ಯೂಸ್ ಮಾಡ್ತಾರೆ, ಅಪ್ಪ ಅಮ್ಮ ಮಕ್ಕಳು, ಇಷ್ಟು ಜನ ಯೂಸ್ ಮಾಡೋ ಗಾಡಿ ಆಕ್ಟಿವಾ.
ಹೌದು. ಓಕೆ.
ಬೈಕ್ ಅಂದ್ರೆ ಬರೀ ಜೆಂಟ್ಸ್ ಮಾತ್ರ ಯೂಸ್ ಮಾಡ್ತಾರೆ.
ಓಕೆ ಸರ್. ಹುಡುಗರಿಗೆಲ್ಲ.
ಅದಕ್ಕೋಸ್ಕರ ಆಕ್ಟಿವಾಗಳು ಇಲ್ಲಿಂದ ಸ್ಟಾರ್ಟ್ ಮಾಡೋಣ.
ಓಕೆ ಸರ್.
ನೋಡಿ ಸ್ನೇಹಿತರೆ, ಇದು ಎರಡ್ ಸಾವಿರದ ಇಪ್ಪತ್ತ ಮೂರ್ ಮಾಡಲು, ಇಪ್ಪತ್ತ್ ಮೂರ್ ಮಾಡಲು, ಎಂಟೇ ಸಾವಿರ ಓಡಿರೋದು, Single owner, Insurance ಪ್ರತಿಯೊಂದು ಇದೆ.
ಓಕೆ ಸರ್. ಎರಡು ಸಾವಿರದ ಇಪ್ಪತ್ತನೇ ಮೂರನೇ ಮಾಡಲ್. ಹಾ. okay. ಓಕೆ.
ಬರೀ ಎಂಟೇ ಸಾವಿರ ಓಡಿರೋದು. ನಿಮ್ಗೆ ಶೋರೂಮ್ ಅಲ್ಲಿ ಬ್ರ್ಯಾಂಡ್ ನ್ಯೂ ವೆಹಿಕಲ್ ಬಂದು ಒಂದು ಲಕ್ಷ ನಾಲ್ಕು ಸಾವಿರ ರೂಪಾಯಿ ಇದೆ.
ಹಾ. ಒಂದು ಲಕ್ಷ ನಾಲ್ಕು ಸಾವಿರ.
ನಾಲ್ಕು ಸಾವಿರ ರೂಪಾಯಿ ಫಿಟ್ಟಿಂಗ್ಸ್ ಎಲ್ಲ ಸೇರಿದ್ರೆ ನಿಮಗೆ ಒಂದು ಲಕ್ಷ ಹತ್ತು ಸಾವಿರ ಬೀಳುತ್ತೆ.
ಓಕೆ.
ಬಟ್ ನಾವಿಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಂದು ನಿಮ್ಗೆ ಎಂಬತ್ತ ನಾಲ್ಕು ಸಾವಿರ ರೂಪಾಯಿ. ಬಟ್ ವ್ಯಾಪಾರ ಕೂತ್ಕೊಂಡ್ರೆ ನಿಮ್ಗೆ ಒಂದರಿಂದ ಎರಡು ಸಾವಿರ ರೂಪಾಯಿ max to max eighty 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 one range ಮಾಡಿಸ್ಕೊಡ್ತೀನಿ.
ಓಕೆ. Okay.
ಕಾರಣ ಏನಪ್ಪಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಎಂಟೇ ಸಾವಿರ ಓಡೋದು, ಸಿಂಗಲ್ ಓನರ್, ಇನ್ಶೂರೆನ್ಸ್ ಎಲ್ಲ ಇದೆ.
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ.
ಕ್ಲಾಸ್ ನಮ್ಮ ಹತ್ರ ಇರೋ ಗಾಡಿಗಳೆಲ್ಲ ನೀವು ಶೋರೂಮ್ ಅಲ್ಲಿ ಹೊಸ ಶೋರೂಮ್ ಅಲ್ಲಿ ಇರೋ ಹೊಸ ಗಾಡಿಗಳಿಗೆ ಕಾಂಪಿಟೇಷನ್ ಕೊಡ್ಬೋದು, ಅಷ್ಟು ಗ್ಯಾರಂಟಿ ಕೊಡ್ತೀನಿ.
ಹಾ. ಓಕೆ.
ಯಾಕಂದ್ರೆ equal to brand new vehicles. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರ್ ಮಾಡಲು,
ಹಾ.
ಈ ಗಾಡಿ ಬಂದ್ಬಿಟ್ಟು ಏಳು ಸಾವಿರದ ನೂರು ಕಿಲೋಮೀಟರ್ ಓಡಿದೆ. ಸೇಮ್ ಎಂಬತ್ತ ಆರು ಸಾವಿರ ಬೆಲೆ ಹೇಳ್ತಾ ಇರೋದು.
ಹಾ.
ಏಯ್ಟಿ ಏಯ್ಟಿ ಒನ್ ರೇಂಜ್ ಅಲ್ಲಿ ಮಾಡಿಸ್ಕೊಡ್ತೀನಿ. ಗಾಡಿ ಫುಲ್ ನೀಟ್ ಆಗಿದೆ. ಆ, ಇನ್ನೊಂದು ಹೋಂಡಾ ಆಕ್ಟಿವಾ ಸಿಕ್ಸ್ ಜಿ.
ಓಕೆ, ನೆಕ್ಸ್ಟ್ ಸರ್. ಹಾ
ಇದು ಬಂದು ನಿಮಗೆ ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು, ಏಳು ಸಾವಿರದ ಮುನ್ನೂರು ಕಿಲೋಮೀಟರ್ ಅಷ್ಟೇ ಓಡಿರೋದು.
ಹಾ. ಹಾ.
ಸಿಂಗಲ್ ಓನರು, ಇನ್ಶೂರೆನ್ಸ್ ಪ್ರತಿಯೊಂದು ಈ ಗಾಡಿಗಿದೆ. ಬಟ್ ನಾನು ಬೆಲೆ ಹೇಳ್ತಾ ಇರೋದು ಬಂದು ಈ ಗಾಡಿಗೆ ಎಂಬತ್ತ ಎರಡು ಸಾವಿರ ರೂಪಾಯಿ. ವ್ಯಾಪಾರ ಕೂತ್ಕೊಂಡಾಗ ನಿಮಗೆ ಸೆವೆಂಟಿ ಸೆವೆನ್ ಸೆವೆಂಟಿ ಏಟ್ ಈ ಬೆಲೆಗೆ ಆಗ- ಆಗುತ್ತೆ. ಬಟ್ ಯಾವುದೇ ವೆಹಿಕಲ್ ನೀವು ಪರ್ಚೇಸ್ ಮಾಡಿದ್ಮೇಲೆ ಮೈನ್ ಇದನ್ನ ಹೇಳ್ಬೇಕಾಯ್ತು, ನಾನು ಸಾರಿ, ಇವಾಗ ಲೇಟ್ ಆಗಿ ಹೇಳ್ತಾ ಇದೀನಿ.
ಓಕೆ. ಹಾ. ಹಾ.
ವೆಹಿಕಲ್ ಕಾಸ್ಟ್ ಬಿಟ್ಟು ರಿಜಿಸ್ಟ್ರೇಷನ್ ಫೀಸ್ ಸಪರೇಟ್ ಬರುತ್ತೆ.
Okay.
ಇದು ಕನ್ಸಲ್ಟೆನ್ಸಿ ಫೀಸ್ ಅಂತ ಕರಿತೀವಿ. ಟೋಟಲ್ ನಾಲ್ಕು ಸಾವಿರ ರೂಪಾಯಿ ಎಕ್ಸ್ಟ್ರಾ ಬರುತ್ತೆ, ಅದು ಮರಿಬೇಡಿ. ಇವಾಗ ಈ ಗಾಡಿನ ಎಪ್ಪತ್ತು ಸಾವಿರ ಕೊಟ್ಟು ತಗೊಂಡ್ರಿ ಅಂತ ತಿಳ್ಕೊಳ್ಳಿ, ನಿಮ್ಗೆ ಎಪ್ಪತ್ನಾಲ್ಕು ಬೀಳುತ್ತೆ.
ಓಕೆ.
ಯಾಕಂದ್ರೆ ಎಷ್ಟೋ ಜನ ಕೇಳ್ತಾ ಇರ್ತೀರಿ, ಇಲ್ಲಿ ಬಂದಾಗ ಕನ್ಫ್ಯೂಸ್ ಆಗೋದು ಬೇಡ. ಏನೇ ಮಾತಾಡ್ರು ಪಕ್ಕ ಮಾತಾಡ್ತೀವಿ, ಕ್ಲಿಯರ್ ಆಗಿ ಮಾತಾಡ್ತೀವಿ. ಅದಕ್ಕೆ ಅದಕ್ಕೋಸ್ಕರ ನೆಕ್ಸ್ಟ್ ಇದು Suzuki Access Bluetooth version.
Okay sir. ಸರ್, ನೆಕ್ಸ್ಟ್ ಗಾಡಿ. Bluetooth version.
Bluetooth version, disc brake, mag wheel ಗಾಡಿ, ಒರಿಜಿನಲ್ ಪೇಂಟು. ಆಮೇಲೆ ಈ ಗಾಡಿಗಿರೋ ನಂಬರ್ ಬಂದು ಫ್ಯಾನ್ಸಿ ನಂಬರ್.
ಹಾ.
ಈ ನಂಬರ್ ನೋಡ್ಕೊಳ್ಳಿ, ಜೀರೋ ತ್ರೀ ಸಿಕ್ಸ್ ನೈನ್. ಈ ನಂಬರ್ ಯಾರ್ದು ಅಂದ್ರೆ ಕೇರಳ ಕೇರಳ ಸೂಪರ್ ಸ್ಟಾರ್ ಮಮ್ಮೂಟಿ ಇದಾರಲ್ಲ, ಅವ್ರ ಪ್ರೈವೇಟ್ ನಂಬರ್ ಇದು.
ಹಾ. ಓಕೆ.
ಇವರು ಅವ್ರ ಫ್ಯಾನ್ ಆಗಿರೋದಕ್ಕೋಸ್ಕರ ಆ ನಂಬರ್ ಪರ್ಚೇಸ್ ಮಾಡಿದ್ದಾರೆ. ಇದು special number, single owner, insurance ಎಲ್ಲ ಇದೆ.
Okay.
ನೈಂಟಿ ಸಿಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ನನ್ನ ಪ್ರಕಾರ ಈ ಗಾಡಿ ಏನೋ ವ್ಯಾಪಾರ ಆದ್ರೆ ನಿಮಗೆ ತೊಂಬತ್ತು ಸಾವಿರ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ. ಗಾಡಿ ಫುಲ್ ನೀಟ್ ಆಗಿದೆ, ಬ್ಲೂಟೂತ್ ಬ್ಲೂಟೂತ್ ವರ್ಷನ್ ಗಾಡಿ.
ಸರ್, ನೆಕ್ಸ್ಟ್ ಗಾಡಿ.
ನೆಕ್ಸ್ಟ್ ಸುಜುಕಿ ಆಕ್ಸೆಸ್.
ಹಾ.
ಇದನ್ನ ಒಂಥರ ಸ್ಪೆಷಲ್ ಕಲರ್ ಅಂತ ಕರೀತಾರೆ, ಡ್ಯೂಯಲ್ ಕಲರ್ ಇದು. ಇದು ಇದು ನಿಮಗೆ ಶೋರೂಮ್ ಅಲ್ಲಿ ಐಸ್ ಕಲರ್ ಅಂತ ಕರೀತಾರೆ.
ಸೂಪರ್ ಆಗಿದೆ. ಹಾ ಸರ್. Ice colour.
Ice colour ಇದು. Disc brake, mag wheel, Bluetooth version.
Okay.
Bluetooth version genuine. ಈ ಗಾಡಿ ಓಡೋದು ಹನ್ನೊಂದು ಸಾವಿರ ಕಿಲೋಮೀಟರ್ ಮಾತ್ರ. ಈ ಆ, ಈ ಗಾಡಿ ಮಾತ್ರ.
ಹನ್ನೊಂದು ಸಾವಿರ.
ಈ ಗಾಡಿ ನಂಬರ್ ಪ್ಲೇಟ್ ನೋಡಿ, ಜೀರೋ ಡಬಲ್ ಸೆವೆನ್ ಜೀರೋ. ಇದು ಒಂಥರ ಫ್ಯಾನ್ಸಿ ನಂಬರ್, ಫ್ಯಾನ್ಸಿ ನಂಬರೇ. ಬಟ್ ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ.
ಓಡೋದು ಬರೀ ಹನ್ನೊಂದು ಸಾವಿರ kilometre, original paint, single owner, insurance ಎಲ್ಲ ಇದೆ. ಈ ಗಾಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡ್ಲು. ಬೆಲೆ ಹೇಳ್ತಾ ಇರೋದು ಬಂದು ಒಂದು ಲಕ್ಷದ ಐದು ಸಾವಿರ ರೂಪಾಯಿ.
ಹಾ.
ವ್ಯಾಪಾರ ಏನಾದ್ರೆ ನಿಮಗೆ ಒಂದರ ಒಳಗೆ ಸಣ್ಣ ಪುಟ್ಟ ಮಾಡಿಸ್ಕೊಡ್ತೀನಿ.
Okay sir.
Showroom ಅಲ್ಲಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ. ಫಿಟ್ಟಿಂಗ್ಸ್ ಎಲ್ಲ ಸೇರಿದ್ರೆ ಒಂದು ಇಪ್ಪತ್ತೊಂಬತ್ತು ಬೀಳುತ್ತೆ.
Okay.
ಬಟ್ ನಾನು ನಿಮ್ಗೆ ಕೊಡ್ತಾ ಇರೋದು ಇಪ್ಪತ್ತೈದು ಮೂವತ್ತು ಸಾವಿರ ಕಮ್ಮಿ.
Okay. Model sir?
ಎರಡ್ ಸಾವಿರದ ಇಪ್ಪತ್ತ್ ಮೂರು, ಇನ್ನೂ ಒಂದು ವರ್ಷ ಆಗಿಲ್ಲ.
ಒಂದು ವರ್ಷ ಆಗಿಲ್ಲ ಇನ್ನು.
ಆಗಿಲ್ಲ.
Okay sir, next sir.
ಸ್ನೇಹಿತರೆ, ಇದು ಎರಡ್ ಸಾವಿರದ ಇಪ್ಪತ್ ಮಾಡಲು, ಸಿಂಗಲ್ ಓನರು, ಇನ್ಶೂರೆನ್ಸ್ ಎಲ್ಲ ಇದೆ.
ಹಾಂ. ಹಾಂ.
ಬಟ್ ಬೆಲೆ ಹೇಳ್ತಾ ಇರೋದು ಬಂದು ಏಯ್ಟಿ ಫೈವ್. ವ್ಯಾಪಾರ ಕೂತ್ಕೊಂಡ್ರೆ ಏಯ್ಟಿ ವರೆಗೂ ಮಾಡಿಸ್ಕೊಡ್ತೀನಿ.
Eighty five.
ಎರಡ್ ಸಾವಿರದ ಇಪ್ಪತ್ತು, ಡಿಸ್ಕ್ ಬ್ರೇಕು, ಮ್ಯಾಗ್ವಿಲ್ ಗಾಡಿ.
Disc brake, mag wheel ಗಾಡಿ.
ಮ್ಯಾಗ್ವಿಲ್ ಗಾಡಿ ಇದು. ನಾರ್ಮಲ್ ವರ್ಷನ್, ಬ್ಲೂಟೂತ್ ಅಲ್ಲ ಇದು.
ಓಕೆ.
ಇದು ಎರಡೂನು ಈ ಗಾಡಿನೂ ಇ- ಇದು ಬಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡ್ಲು, Basic version.
ಹಾಂ. Okay.
Ninety five expect ಮಾಡ್ತಾ ಇರೋದು.
ಹಾಂ.
ನನ್ನ ಪ್ರಕಾರ ನಿಮಗೆ ನೈಂಟಿ ಒಳಗೆ ಸಣ್ಣ ಪುಟ್ಟ ಆಗುತ್ತೆ.
ಓಕೆ ಸರ್.
ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡ್ಲು, ನನ್ ಒಂದು ವರ್ಷದ ಮೇಲೆ ಎರಡು ತಿಂಗಳೇನೋ ಆಗಿದೆ.
ಹಾಂ. ಓಕೆ.
ಗಾಡಿ ಸಿಂಗಲ್ ಓನರು, ಇನ್ಶೂರೆನ್ಸ್ ಪ್ರತಿಯೊಂದು ಇದೆ. ಈ ಗಾಡಿ ಓಡೋದು ಬಂದು ಏಳು ಸಾವಿರ ಕಿಲೋಮೀಟರ್ ಓಡಿದೆ.
ಏಳು ಸಾವಿರ.
ಏಳು ಸಾವಿರ ಕಿಲೋಮೀಟರ್.
ಸರ್, ನೆಕ್ಸ್ಟ್ ಗಾಡಿ ಸರ್.
ಇದು ಎರಡ್ ಸಾವಿರದ ಇಪ್ಪತ್ತ ಮೂರು ಜನವರಿ ಗಾಡಿ.
ಜನವರಿ.
ಆ, ಜನವರಿ ಗಾಡಿ ಇದು. ಈ ಗಾಡಿ ಬೆಲೆ ಹೇಳ್ತಾರ ತೊಂಬತ್ತು ಸಾವಿರ ರೂಪಾಯಿ. ಬಟ್ ವ್ಯಾಪಾರ ಕೂತ್ಕೊಂಡ್ರೆ ನಿಮ್ಗೆ ಈ ಗಾಡಿ ಫೈನಲ್ ನನ್ನ ಪ್ರಕಾರ ಏಯ್ಟಿ ನೈನ್ ಇಂದ ನೈಂಟಿ ವರೆಗೂ ಮಾಡಿಸ್ಕೊಡ್ತೀನಿ.
ಹಾಂ. ಹಾಂ. ಏಯ್ಟಿ ನೈನಿಂದ ನೈಂಟಿ ತ್ರೀ. ಸರ್, ಇನ್ಸೂರೆನ್ಸ್ ಅವೈಲೇಬಲ್ ಇದೆಯಾ ನಿಮ್ಮ ಹತ್ರ?
ಪ್ರತಿ ಒಂದು ವೆಹಿಕಲ್ಗೂ ಎರಡ್ ಸಾವಿರದ ಇಪ್ಪತ್ತ ಮೂರಲ್ವಾ, ಇಪ್ಪತ್ತೆಂಟವರೆಗೂ ಇನ್ಶೂರೆನ್ಸ್ ಇರುತ್ತೆ.
ಹಾಂ. ಹಾ.
ಇದರಲ್ಲಿ ಕಾಂಪ್ರೆನ್ಸಿವ್ ಲ್ಯಾಪ್ಸ್ ಆಗಿರ್ತವೆ. ಥರ್ಡ್ ಪಾರ್ಟಿ ಅಂದ್ರೆ ನಿಮಗೆ ಕಂಪ್ನಿಯಿಂದ ಬರೋದು ಐದು ವರ್ಷ ಇನ್ಶೂರೆನ್ಸ್, ಐದು ವರ್ಷ ಇನ್ಶೂರೆನ್ಸ್ ಗಾಡಿಗಳಿದ್ದಾವೆ.
ಓಕೆ.
ಇಲ್ಲಿ ನೋಡ್ತಾರ ಗಾಡಿಗಳಿಗೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲಾ ಗಾಡಿಗೂ ಇನ್ಶೂರೆನ್ಸ್ ಇರುತ್ತೆ. ಇನ್ ಕೇಸ್ ಇನ್ಶೂರೆನ್ಸ್ ಇಲ್ದಿರೋ ಗಾಡಿ ಬಂದಾಗ ಸಾವಿರ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ, ಈ ತರ ಮೂರು ಇನ್ಶೂರೆನ್ಸ್ ಇದೆ.
ಹಾ.
ನಿಮ್ಗೆ ಯಾವ್ದು ನೆಸೆಸಿಟಿ ಇದೆಯೋ ಅದು ನಿಮ್ಮ ಹೆಸರು ಮಾಡಿಸ್ಕೊಡ್ತೀವಿ.
ಓಕೆ ಸರ್.
ಓಕೆನಾ?
ಸರ್ ನೆಕ್ಸ್ಟ್ ಗಾಡಿ.
ಹಾ ಸ್ನೇಹಿತರೆ, ಇದು ಬೈಕ್ಸು.
ಹಾ.
ಸುಮಾರು ಜನ ಕೇಳ್ತಾ ಇರ್ತೀರಾ, ಅವೆಂಜರ್ ಸ್ಟ್ರೀಟ್ ಎರಡ್ ಸಾವಿರದ ಹದಿನಾರು ಮಾಡಲು, ಸಿಂಗಲ್ ಓನರು, ಇನ್ಶೂರೆನ್ಸು ಪ್ರತಿಯೊಂದು ಇದೆ.
ಓಕೆ. ಹಾ.
ಗಾಡಿ ತುಂಬಾ ಚೆನ್ನಾಗಿದೆ ನೋಡಿ,
ಗಾಡಿ ಕೂಡ ತುಂಬಾ ಚೆನ್ನಾಗಿದೆ. ಸೊ ಅವರು ಕೂಡ ಸ್ವಲ್ಪ ರೆಡಿ ಮಾಡಿಸಿದ್ದಾರೆ.
ಕಂಪ್ಲೀಟು. ಇಲ್ಲಿ ಬರೋ ಗಾಡಿಗಳು, ನಮ್ಮ ಹತ್ರ ತಗೊಳ್ಳೋ ಗಾಡಿಗಳು ಕಸ್ಟಮರ್ಗೆ ಏನಪ್ಪ ನಾವು ಕೊಡ್ತೀವಿ ಅಂದ್ರೆ ಮೇಯ್ನು, ಇಲ್ಲಿಂದ ನೀವು ಯಾವುದೇ ವೆಹಿಕಲ್ ಪರ್ಚೇಸ್ ಮಾಡಿದ್ರು ಏನೇ ವೆಹಿಕಲ್ ಸರ್ವಿಸ್ ಆಗಿರುತ್ತೆ.
ಹಾ. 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 ಸರಿ ಸರ್.
ಎರಡೂವರೆ ಸಾವಿರ ಕಿಲೋಮೀಟರ್ ವರೆಗೂ ನೀವು ಸರ್ವಿಸ್ ಮಾಡೋ ನೆಸೆಸಿಟಿ ಇಲ್ಲ.
ಓಕೆ.
ಪೆಟ್ರೋಲ್ ಹಾಕೊಂಡು ಡೈರೆಕ್ಟ್ ಆಗಿ ಓಡಿಸ್ಬೇಕು, ಡೈರೆಕ್ಟ್ ಪೂಜೆ ಮಾಡ್ಕೊಂಡು ಓಡಿಸ್ಕೊಳ್ಳಿ.
ಓಕೆ.
ಮೆಕ್ಯಾನಿಕ್ ಶಾಪ್ ಹೋಗಿ ಮೆಕ್ಯಾನಿಕ್ ತೋರಿಸೋ ನೆಸೆಸಿಟಿ ಇಲ್ಲ.
ಹಾ.
ಯಾಕಂದ್ರೆ ನಾನೇ ಆರು ತಿಂಗಳು ಗ್ಯಾರಂಟಿ ಕೊಟ್ಟಿದ್ದೀನಿ.
ಹೌದು.
ನಮ್ಮ ಆಫೀಸಲ್ಲಿ ಪರ್ಚೇಸ್ ಮಾಡೋ ವೆಹಿಕಲ್ಗೆ ಆರು ತಿಂಗಳು ವಾರಂಟಿ ಇದೆ.
ಓಕೆ.
ಗಾಡಿಲಿ ಏನೇ ಮೇಜರ್ ಪ್ರಾಬ್ಲಮ್ ಲೆಕ್ಕ ಇಟ್ಕೊಳ್ಳಿ, ಇಂಜಿನ್ ಬಗ್ಗೆ ಪ್ರಾಬ್ಲಮ್ ಆದ್ರೆ ನಾನು ಫ್ರೀಯಾಗಿ ಮಾಡ್ಕೊಡ್ತೀನಿ. ಇಂಜಿನ್ ಬಗ್ಗೆ, ಬ್ಯಾಟ್ರಿ ಬಗ್ಗೆ ನನ್ನ ಜವಾಬ್ದಾರಿ.
ಓಕೆ.
ಆರು ತಿಂಗಳು ವಾರಂಟಿ ಕೊಡ್ತಾರೋ ಉದ್ದೇಶ ಕಸ್ಟಮರ್ ಚೆನ್ನಾಗಿರ್ಲಿ ಅಂತ.
ಓಕೆ.
ಅವ್ರು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ.
ಓಕೆ.
ಓಕೆನಾ? Any vehicle six months warranty ನಮ್ಮ ಆಫೀಸಲ್ಲಿ ಪರ್ಚೇಸ್ ಮಾಡೋ ಕಸ್ಟಮರ್ಗಳಿಗೆ, ಇದು ಪಕ್ಕಾ ಮಾತು.
ಒಳ್ಳೆ ಆಫರ್ಗಳಿದೆ ಸರ್ ನಿಮ್ಮ ಹತ್ರ. ಸರ್ ನೆಕ್ಸ್ಟ್ ಬೈಕು.
ಇದು ಬಂದು ಎರಡ್ ಸಾವಿರದ ಹದಿನೈದು ಮಾಡಲು, F Z F Z single owner, ಇನ್ಶೂರೆನ್ಸ್ ಎಲ್ಲ ಇದೆ ಗಾಡಿಗೆ.
ಹಾ. F Z. ಹಾ. ಹಾ. ಹಾ.
ಬಟ್ ಈ ಗಾಡಿಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಬಂದು ಐವತ್ತ ಆರು ಸಾವಿರ ರೂಪಾಯಿ, ಆ ಐವತ್ತಾರು final Single owner.
ಐವತ್ತಾರು ಸಾವಿರ. Single owner.
ಈ ಗಾಡಿ ಏನೋ ಫೈನಲ್ ಆದ್ರೆ ನಿಮ್ಗೆ ಐವತ್ತೆರಡು ಐವತ್ಮೂರು ಜನ ಮಾಡಿಸ್ಕೊಡ್ತೀನಿ.
ಓಕೆ. ಹಾ. Okay sir.
ಸ್ನೇಹಿತರೆ, ಇದು ಪ್ಯಾಷನ್ ಪ್ರೋ ಎರಡ್ ಸಾವಿರದ ಹದಿನೆಂಟು ಮಾಡಲು, ಪ್ಯಾಷನ್ ಪ್ರೋ ಎರಡ್ ಸಾವಿರದ ಹದಿನೆಂಟು ಮಾಡಲು, ಸಿಂಗಲ್ ಓನರು, ಇನ್ಶೂರೆನ್ಸ್ ಪ್ರತಿಯೊಂದು ಇದೆ.
ಹಾ. ಹಾ. ಓಕೆ.
ಗಾಡಿ ಗಾಡಿ ಓಡೋದು ಬಂದು ಹದಿನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ.
ಹಾ.
ಬಟ್ ಬೆಲೆ ಹೇಳ್ತಾ ಇರೋದು ಬಂದು ಈ ಗಾಡಿದು ಅರವತ್ತ ಎರಡು ಸಾವಿರ ರೂಪಾಯಿ, ಐವತ್ತೈದು ಐವತ್ತಾರು ರೇಂಜಲ್ಲಿ ಆಗುತ್ತೆ.
ಹಾ. ಅರವತ್ತೆರಡು. ಹಾ.
ತುಂಬಾ ಚೆನ್ನಾಗಿದೆ, ಹದಿನಾರು ಸಾವಿರ ಕಿಲೋಮೀಟರ್ ಓಡಿದೆ. ಪ್ಯಾಷನ್ ಪ್ರೋ ಎರಡ್ ಸಾವಿರದ ಹದಿನೆಂಟು ಮಾಡಲು, ತುಂಬಾ ಚೆನ್ನಾಗಿದೆ ಗಾಡಿ,
ಫ್ಯಾಷನ್ ಪ್ರೋ ಗಾಡಿ ನೋಡ್ತಾ ಇರ್ಬೋದು, ಗಾಡಿ ಕೂಡ ಚೆನ್ನಾಗಿದೆ
ಫುಲ್ಲು ನೀಟ್ ಗಾಡಿ ಇವ್ರೆ.
ಸರ್. ನೆಕ್ಸ್ಟು.
ಇದು ಲೋ ಬಜೆಟ್ ಗಾಡಿಗಳು ಸುಮಾರು ಜನ ಕೇಳ್ತಾ ಇರ್ತೀರಾ, ಸರ್ ಮೂವತ್ತು ಸಾವಿರ ಬಜೆಟ್ ಅಲ್ಲಿ ಗಾಡಿ ಯಾವ್ದನ ಇದೆಯಾ ಅಂತ.
ಹಾ. ಹಾ.
ಈ ಗಾಡಿ ಮೂವತ್ತು ಸಾವಿರ ರೇಂಜಲ್ಲಿ ಆಗುತ್ತೆ. ಎರಡ್ ಸಾವಿರದ ಹನ್ನೆರಡು ಮಾಡಲು Discover one twenty five C C, ಇದಕ್ಕೂ ಆರು ತಿಂಗಳು ಗ್ಯಾರಂಟಿ ಕೊಡ್ತೀನಿ.
Discover. ಹಾ. ಇದಕ್ಕೂ ಆರು ತಿಂಗಳು ಗ್ಯಾರಂಟಿ ಕೊಡಿ.
ಆ ಯಾಕಂದ್ರೆ ನಮ್ಮ ಆಫೀಸಲ್ಲಿ ಪರ್ಚೇಸ್ ಮಾಡೋ ಎನಿ ವೆಹಿಕಲ್ ಗ್ಯಾರಂಟಿ ಇದೆ.
ಹಾ.
ಇದಕ್ಕೆ ಮೂವತ್ತೈದು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು, ಮೂವತ್ತು ಮೂವತ್ತು ಸಾವಿರ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
ಹಾ. ಓಕೆ.
ಗಾಡಿ ಚೆನ್ನಾಗಿದೆ, ಬಟ್ ಈ ಗಾಡಿ ಸೆಕೆಂಡ್ ಓನರ್.
Second one.
ಯಾಕಂದ್ರೆ ನಾನು ಮೆನ್ಷನ್ ಮಾಡ್ತೀನಿ ಸಿಂಗಲ್ ಓನರ್ ಸೆಕೆಂಡ್ ಓನರ್ ಅಂತ ಅರ್ಥ ಮಾಡ್ಕೊಳ್ಳಿ.
Okay. Okay
but ಪಕ್ಕ ನಾವ್ ಏನ್ ಹೇಳ್ತೀವಿ ಅದು ಪಕ್ಕ ಇರುತ್ತೆ.
ಸರ್, ನಿಮ್ಮ ಶೋರೂಮಲ್ಲಿ ತಗೊಳ್ಳೋರಿಗೆ ಲೋನ್ ಅವೈಲೇಬಲ್ ಇದೆಯಾ?
ಹಾ, ಅದೊಂದು ಹೇಳ್ಬೇಕಲ್ವ ಮೇನು ಸರ್.
ಹಾ, ಲೋನ್.
ಆಕ್ಚುಲಿ ಹದಿನೈದರಿಂದ ಇಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿ, ಹದಿನೈದರಿಂದ ಇಪ್ಪತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ನಮ್ಮಲ್ಲಿರೋ ಈ ಪ್ರತಿ ಒಂದು ಗಾಡಿಗಳಿಗೂ ಲೋನ್ ಸಿಗುತ್ತೆ.
ಹಾ. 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 ಓಕೆ.
ಲೋನ್ ಸಿಗಬೇಕಾದ್ರೆ ಮೇನ್ ಕಂಡೀಷನ್ ಏನಪ್ಪಾ ಅಂದ್ರೆ ನಿಮಗೆ ಸಿಬಿಲ್ ಕರೆಕ್ಟ್ ಆಗಿರ್ಬೇಕು.
ಓಕೆ.
ಸಿಬಿಲ್ ಕರೆಕ್ಟ್ ಆಗಿರ್ಬೇಕು ಒಂದು. ಎರಡನೇದು, ನೀವು ಬೆಂಗಳೂರಲ್ಲಿ ಉಳ್ಕೊಂಡಿರ್ಬೇಕು.
ಓಕೆ.
ನೀವು ಕರ್ನಾಟಕದಲ್ಲಿ ಯಾವುದೇ ಮೂಲೆಯಿಂದ ಬಂದಿರೋ ಪರವಾಗಿಲ್ಲ, ಭಾರತದ ಯಾವುದೇ ಮೂಲೆಯಿಂದ ಬಂದಿರೋ ಪರವಾಗಿಲ್ಲ.
ಹಾ. ಹಾ.
ಬಟ್ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಉಳ್ಕೊಂಡಿರೋ ಪ್ರೂಫ್ ಕೊಟ್ರೆ, ಅಂದ್ರೆ ನಿಯರ್ ನಮ್ಮ ಆಫೀಸಿಂದ ನಿಯರ್ ನಲ್ವತ್ತು ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ನೀವೇನೋ ಉಳ್ಕೊಂಡ್ರೆ ನಿಮಗೆ ಲೋನ್ ಸಿಗುತ್ತೆ.
ಹಾ. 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 ಓಕೆ.
ಅಂದ್ರೆ ಇಲ್ಲಿ ಉಳ್ಕೊಂಡಿರೋ ಪ್ರೂಫ್ ಕೊಡ್ಬೇಕಾಗತ್ತೆ.
ಹಾ.
ಬೆಂಗಳೂರಲ್ಲಿ ಇರೋರಿಗೆಲ್ಲ ಲೋನ್ ಸಿಗುತ್ತೆ. ಇದು ಆಪ್ಷನ್ ಇದೆ. ನಮ್ಮ ಹತ್ರ ನಾಲ್ಕು ಬ್ಯಾಂಕ್ ಇದಾವೆ, ಲೋನ್ ಸಿಗ್ತವೆ.
ಓಕೆ.
ಯೋಚನೆ ಮಾಡ್ಬಿಡಿ. ಫಿಫ್ಟೀನ್ ಇಂದ ಟ್ವೆಂಟಿ ತೌಸಂಡ್ ಡೌನ್ ಪೇಮೆಂಟ್ ಮಾಡಿ ಹೊಸ ಗಾಡಿ ನಮ್ಮ ಹತ್ರ ಗಾಡಿಗಳು ತಗೊಂಡೋಗ್ಬೋದು.
ಯಾವ್ದನ್ನಾರು ಬೈಕ್ ತಗೊಂಡೋಗಿ.
ಆಮೇಲೆ ಎಷ್ಟೊತ್ತು ಅಪ್ರೂವ್ ಆಗುತ್ತೆ ಅಂತ ಕೇಳ್ತೀರಲ್ವಾ, ನೀವು ಹದಿನೈದು ಇಪ್ಪತ್ತು ಸಾವಿರ ತಗೊಂಬನ್ನಿ, ಅರ್ಧ ಗಂಟೆಲಿ ಗಾಡಿ ಕೊಟ್ಟು ಕಳಿಸ್ತೀನಿ.
ಹಾ. ಅರ್ಧ ಗಂಟೆಯಲ್ಲಿ.
ನಾಳೆ ನಾಳಿದ್ದು ಈಗ ನೀವು ಶೋರೂಮ್ ಅಲ್ಲಿ ಹೊಸ ಗಾಡಿ ತಗೊಂಡಾಗ ನಿಮ್ಗೆ twenty four hours forty eight hours ಹೋಗ್ತಾರೆ.
ಹಾ. ಹಾ.
Fifty max to max one hour ಒಳಗೆ ನೀವು ಗಾಡಿ ತಗೊಂಡು ಹೋಗಿರ್ತೀರ ಹತ್ರ ಲೋನ್ ಮೇಲೆ loan.
Sir, ಏನೇನು ತಗೊಂಡ್ ಬರ್ಬೇಕು documents?
Simple, Aadhaar card, PAN card, ಆಮೇಲೆ ಬೆಂಗಳೂರಲ್ಲಿ ಉಳ್ಕೊಂಡಿರೋ ಪ್ರೂಫ್, ಅಗ್ರಿಮೆಂಟ್ ಕಾಪಿ ಆಗಿದ್ರು ಪರವಾಗಿಲ್ಲ.
Okay okay. ಅಗ್ರಿಮೆಂಟು. ಹಾ.
ಆಮೇಲೆ ಮನೆದು ನೀವು ಇರೋ ಉಳ್ಕೊಂಡಿರೋ ಮನೆ ಬೆಂಗಳೂರಲ್ಲಿ ಆಧಾರ್ ಕಾರ್ಡ್ ಮ್ಯಾಚ್ ಆದ್ರೂ ಸಾಕು.
ಹಾ.
ಇಲ್ಲ ಅಂದ್ರೆ ಅಗ್ರಿಮೆಂಟ್ ಅಗ್ರಿಮೆಂಟ್ ಮಾಡಿಸ್ಕೊಂಡು ಬರ್ಲೇಬೇಕು, ಇದು ಮ್ಯಾಂಡೇಟ್ರಿ.
ಓಕೆ.
ಆಮೇಲೆ ನಿಮ್ದೊಂದು ಎ ಟಿ ಎಂ ಕಾರ್ಡ್ ಇರಲೇಬೇಕು, ಯಾಕಂದ್ರೆ ಇ ಸಿ ಎಸ್ ಕನ್ವರ್ಟ್ ಮಾಡೋದಕ್ಕೋಸ್ಕರ ಕೇಳ್ತಾರೆ.
ಓಕೆ ಸರ್, ನೆಕ್ಸ್ಟ್ ಗಾಡಿ.
ಓಕೆನಾ? ಇದು ಬಂದು ಫೆಸಿನೋ, ಇದನ್ನ ಸುಮಾರು ಜನ ಕೇಳ್ತಾ ಇರ್ತೀರಾ. ಇದು ಗೋಲ್ಡ್ ವರ್ಷನ್, ಫಸಿನೋ ಎಸ್ ಅಂತ ಕರೀತಾರೆ.
ಓಕೆ. ಹಾ.
ಶೋರೂಮ್ ಅಲ್ಲಿ ಒಂದು ಇಪ್ಪತ್ತು ಚಿಲ್ಲರೆ ಇದು. ಈ ಗಾಡಿ ಬಂದು ನಿಮಗೆ ವೀಲ್ಗಳೆಲ್ಲ ಗೋಲ್ಡ್ ಇರ್ತವೆ. Matte edition, eighty six expect ಮಾಡ್ತಾ ಇರೋದು.
Okay.
ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು, ಎಂಬತ್ ಸಾವಿರ ರೇಂಜಲ್ಲಿ ಆಗುತ್ತೆ ಇವ್ರೆ.
ಹಾ. ಎಂಬತ್ತು ಸಾವಿರ.
ಎಂಬತ್ ಸಾವಿರ ರೇಂಜಲ್ಲಿ ಆಗುತ್ತೆ. ಗಾಡಿ ತುಂಬಾ ಚೆನ್ನಾಗಿದೆ.
ಎಷ್ಟು ಕಿಲೋಮೀಟರ್ ಓಡಿರುತ್ತೆ ಸರ್?
ಬರೀ ಎಂಟೇ ಸಾವಿರ ಕಿಲೋಮೀಟರ್ ಓಡಿರೋದು, ಎಂಟೇ ಸಾವಿರ ಜೆನ್ಯೂನ್.
ಬರೇ ಎಂಟೇ ಸಾವಿರ ಕಿಲೋಮೀಟರ್. ಸೊ ನೋಡಿ ವೀಕ್ಷಕರೇ, ಇಷ್ಟ ಆದ್ರೆ ಬಂದು ನೋಡಿ ಒನ್ ಟೈಮು.
ಎಂಟಾರ್ಕು ಎಂಟಾರ್ಕು ಅಂತ ಸುಮಾರು ಜನ ಕೇಳ್ತಾ ಇರ್ತೀರಾ.
ಓಕೆ
ಎಂಟಾರ್ಕ್ ಬಂದು ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು, ಸಿಂಗಲ್ ಓನರು, ಇನ್ಶೂರೆನ್ಸ್ ಎಲ್ಲ ಇದೆ.
ಓಕೆ okay.
ಗಾಡಿ ನೋಡಿ ಸ್ನೇಹಿತರೆ, ಈ ಗಾಡಿ ಬೆಲೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಂದು ಏಯ್ಟಿ ನೈನ್.
Eighty nine.
ವ್ಯಾಪಾರ ಕೂತ್ಕೊಂಡ್ರೆ ನಿಮ್ಗೆ ಏಯ್ಟಿ ಫೈವ್ ರೇಂಜಲ್ಲಿ ಫೈನಲ್ ಕೊಡ್ತೀನಿ. ಗಾಡಿ ಚೆನ್ನಾಗಿದೆ.
Sir, next ಗಾಡಿ.
ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು, ಸಿಂಗಲ್ ಓನರು, ಇನ್ಶೂರೆನ್ಸ್ ಎಲ್ಲ ಇದೆ.
ಓಕೆ ಸರ್, ನೆಕ್ಸ್ಟು.
ಇದು ಲೇಡಿ ಲೇಡೀಸ್ ಸುಮಾರು ಜನ ಕೇಳ್ತಾ ಇರ್ತಾರೆ, ವೆಸ್ಪಾ ಇದೆಯಾ, ವೆಸ್ಪಾ ಇದೆಯಾ, ವೆಸ್ಪಾ ಇದೆಯಾ ಅಂತ.
ಹಾಂ.
ಕ್ಲಾಸ್ ಒನ್ ವೆಸ್ಪಾ ಇದೆ. ಎಂಟ್ ಸಾವಿರದ ಇನ್ನೂರು ಕಿಲೋಮೀಟರ್ ಓಡಿದೆ.
ಓಕೆ.
ಸಿಂಗ್ ಎಂಟೇ ಸಾವಿರ ಓಡೋದು, ಸಿಂಗಲ್ ಓನರು, ಇನ್ಶೂರೆನ್ಸ್ ಪ್ರತಿಯೊಂದು ಇದೆ, ಒರಿಜಿನಲ್ ಗಾಡಿ.
ಎಂಟು ಸಾವಿರದ ಇನ್ನೂರು ಅಷ್ಟೇ. ಓಕೆ
ಓಕೆನಾ?
ಓಕೆ.
ಬಟ್ ಈ ಗಾಡಿ ಬೆಲೆ ಹೇಳ್ತಾರೆ ಬಂದು eighty five.
Eighty five.
Showroom ಅಲ್ಲಿ ಒಂದು ನಲವತ್ತು ಚಿಲ್ಲರೆ ಇದೆ, ಏಯ್ಟಿ Five ಹೇಳ್ತಾ ಇದೀವಿ.
Okay.
ಏಯ್ಟಿ ಮೇಲೆ ಸಣ್ಣ ಪುಟ್ಟ ಆಗುತ್ತೆ. ಸ್ನೇಹಿತರೆ, ಇದು ಬಂದು ರೈಡರ್, ಎರಡ್ ಸಾವಿರದ ಇಪ್ಪತ್ತ ಮೂರು ಮಾಡಲು, ನೈಂಟಿ ತೌಸಂಡ್ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು.
ರೈಡರ್. ಹಾಂ. ಹಾಂ.
ಏಯ್ಟಿ ಫೈವ್ ಏಯ್ಟಿ ಸಿಕ್ಸ್ ಅಲ್ಲಿ ಮಾಡಿಸ್ಕೊಡ್ತೀನಿ. ಗಾಡಿ ಚೆನ್ನಾಗಿದೆ ಸ್ನೇಹಿತರೆ.
ಎಷ್ಟು ಓಡಿರುತ್ತೆ ಸರ್?
ಹತ್ತೊಂಬತ್ತು ಸಾವಿರ ಕಿಲೋಮೀಟರ್ ಓಡಿದೆ ಅಷ್ಟೇ ಅಷ್ಟೇ.
ಅಷ್ಟೇ. ಜೆನ್ಯೂನ್.
ಜೆನ್ಯೂನ್. ನಮ್ಮ ಹತ್ರ ಏನೇನು ಯಾವುದೇ ವೆಹಿಕಲ್ ಪರ್ಚೇಸ್ ಮಾಡಿದ್ರು ಮೀಟರ್ ಟ್ಯಾಂಪರಿಂಗ್ ಇರಲ್ಲ.
ಹಾಂ.
ಏನ್ ಓಡಿದೆಯೋ ಜೆನ್ಯೂನ್ ಆಗಿರುತ್ತೆ. ನಾವು ಅದಕ್ಕೆ ಆರು ತಿಂಗಳು ಗ್ಯಾರಂಟಿ ಕೊಡೋದು.
ಓಕೆ ಸರ್, ನೆಕ್ಸ್ಟ್ ಸರ್.
ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು ಸ್ಪ್ಲೆಂಡರು.
ಹಾಂ.
ಈ ಗಾಡಿ ಬೆಲೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಂದು ಎಪ್ಪತ್ತ ಎಂಟು ಸಾವಿರ ರೂಪಾಯಿ.
ಹಾಂ.
ಎಪ್ಪತ್ತ ಮೂರು, ಎಪ್ಪತ್ತ ನಾಲ್ಕು, ಎಪ್ಪತ್ತೈದು ಈ ಮೂರು ಬೆಲೆಗೆ ಆಗುತ್ತೆ. ಯಾಕಂದ್ರೆ ಇದನ್ನ ಕಸ್ಟಮರ್ ಯಾಕೆ ಈ ತರ ವೇರಿಯೇಷನ್ ಮಾಡ್ತಾ ಇದೀವಿ ಅಂದ್ರೆ ಎಪ್ಪತ್ಮೂರಕ್ಕೂ ಸಿಗುತ್ತೆ, ಎಪ್ಪತ್ನಾಲ್ಕು ಸಿಗುತ್ತೆ.
ಓಕೆ. ಹಾಂ.
ಯಾಕಂದ್ರೆ ಇನ್ ಕೇಸ್ ಎಪ್ಪತ್ಮೂರು ಸಿಗ್ಲಿಲ್ಲ ಅಂತ ತಪ್ಪು ತಿಳ್ಕೊಂಬಾರ್ದಲ್ವಾ, ಅದಕ್ಕೆ ಈ ಮಾತು ಹೇಳ್ತಾ ಇದೀನಿ.
ಓ ಓಕೆ ಸರ್.
ಓಕೆನಾ? ಎರಡ್ ಸಾವಿರದ ಇಪ್ಪತ್ತೆರಡು ಸಿಂಗಲ್ ಓನರ್, ಇನ್ಶೂರೆನ್ಸ್ ಎಲ್ಲ ಇದೆ. ಸ್ನೇಹಿತರೆ, ಇದು ಎಪ್ರಿಲಿಯಾ ಅಂತ, ಒನ್ ಸಿಕ್ಸ್ಟಿ ಸಿ ಸಿ, ಬರೀ ಐದು ಸಾವಿರ ಕಿಲೋಮೀಟರ್ ಓಡಿದೆ.
ಹಾಂ. ಐದು ಸಾವಿರ ಅಷ್ಟೇ.
ಎರಡ್ ಸಾವಿರದ ಇಪ್ಪತ್ತ್ ಮೂರು, ಒಂದು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿ ಶೋರೂಮ್ ಅಲ್ಲಿ ಹೊಸ ಗಾಡಿ ಇದೆ.
ಹಾಂ.
ರೇಸ್ ಎಡಿಷನ್ ಇದು.
ಓಕೆ
ಇದನ್ನ ರೇಸ್ ಎಡಿಷನ್ ಅಂತ ಕರೀತಾರೆ. ಒಂದು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿ ಇದೆ. ನಾನ್ ಬೆಲೆ ಹೇಳ್ತಾ ಇರೋದು ಬಂದು ನಿಮಗೆ ಶೋರೂಮ್ ಬೆಲೆಗಿನ್ನ ನಲವತ್ತೈದು ಸಾವಿರ ರೂಪಾಯಿ ಕಮ್ಮಿ ಹೇಳ್ತಾ ಇದೀನಿ.
Okay.
One forty five expect ಮಾಡ್ತಾ ಇದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ.
Single owner.
Single owner, insurance ಎಲ್ಲ ಇದೆ. ಬರೀ ಐದು ಸಾವಿರ ಓಡಿರೋದು, ಐದು ಸಾವಿರ ಓಡೋದು ಅಷ್ಟೇ.
ಬರೀ ಐದೇ ಸಾವಿರ.
ಸ್ನೇಹಿತರೆ, ಇದು ಟಿ ವಿ ಎಸ್ ಜುಪಿಟರ್, ಏಳು ಸಾವಿರದ ಒಂಬೈನೂರು ಕಿಲೋಮೀಟರ್ ಓಡಿದೆ.
ಓಕೆ ಸರ್. ಓಕೆ. ಹಾಂ.
ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡ್ಲು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡ್ಲು, ಸಿಂಗಲ್ ಓನರ್, ಇನ್ಶೂರೆನ್ಸ್ ಪ್ರತಿಯೊಂದು ಇದೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು.
ಬೆಲೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಂದು ಎಪ್ಪತ್ತ ಎಂಟು ಸಾವಿರ ರೂಪಾಯಿ.
ಹಾಂ.
Seventy eight thousand.
Okay
But ನೀವು ಫೈನಲ್ ಏನ ಈ ಗಾಡಿ ವ್ಯಾಪಾರ ಆದ್ರೆ ನಿಮಗೆ ಸೆವೆಂಟಿ ಫೈವ್ ಸೆವೆಂಟಿ ಫೋರ್ ಈ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ. ತಗೊಳ್ಳಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ ಗಾಡಿ.
okay next
ಸ್ನೇಹಿತರೆ, ಇದು ಬಂದು ಬುಲೆಟ್.
ಬುಲೆಟ್.
ಬರೀ ಆ, ಇದು ಬುಲೆಟ್ ಅಲ್ಲಿ ಥಂಡರ್ ಬರ್ಡ್.
Sir, bullet ಅಲ್ಲಿ ಯಾವ್ದಿದು? ಹಾ
ಸುಮಾರು ಜನ ಕೇಳ್ತಾ ಇರ್ತೀರಾ ನೋಡಿ, ಒಳ್ಳೆ ಗಾಡಿ ನಿಂತಿದೆ.
okay
Single owner, insurance, double set key, manual book ಎಲ್ಲ ಇದೆ. ಬಟ್ ಈ ಗಾಡಿ ಓಡೋದು ಬಂದು ನಿಮಗೆ ಬರೀ ಇಪ್ಪತ್ಮೂರು ಸಾವಿರ ಕಿಲೋಮೀಟರ್ ಅಷ್ಟೇ ಓಡೋದು, ಜೆನ್ಯೂನು.
okay sir
ಬಟ್ ಗಾಡಿ ಬೆಲೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಂದು ಒಂದು ಲಕ್ಷ ರೂಪಾಯಿ.
okay
ವ್ಯಾಪಾರ ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ. But two thousand thirteen ಮಾಡಲು, ಸಿಂಗಲ್ ಓನರು ಎಲ್ಲ ಇದೆ. Thunder bird ಇದು ಬಂದು ನಿಮಗೆ ಬುಲೆಟ್ ಅಲ್ವಾ, ತರ್ಟಿ ಫೈವ್ ಇಂದ ಫಾರ್ಟಿ ಮ್ಯಾಕ್ಸಿಮಮ್, ಅದ್ರ ಮೇಲೆ ಬರಲ್ಲ.
sir mileage ಏನು ಕೊಡುತ್ತೆ ಸರ್? Maximum. Okay sir, next sir.
ಸ್ನೇಹಿತರೆ, ಇದು ಬರೀ ನಾಲ್ಕೇ ಸಾವಿರ ಓಡಿರೋದು.
ನಾಲ್ಕೇ ಸಾವಿರ.
ನಾಲ್ಕೇ ಸಾವಿರ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು, ಸಿಂಗಲ್ ಓನರು, ಇನ್ಶೂರೆನ್ಸ್ ಎಲ್ಲ ಇದೆ.
ಹಾ ಸಿಂಗಲ್.
ಜೆಡ್ ಎಕ್ಸ್ ಇದು, ಜೆಡ್ ಎಕ್ಸ್ ಡಿಸ್ಪ್ರೇ ಗಾಡಿ, ಡಿಸ್ಪ್ರೇ ಗಾಡಿ, ಜೆನ್ಯೂನ್ ನಾಲ್ಕೇ ಸಾವಿರ ಓಡಿರೋದು, ಇನ್ಶೂರೆನ್ಸ್ ಪ್ರತಿಯೊಂದು ಎಲ್ಲ ಇದೆ.
ಹಾ ಡಿಸ್ ಬ್ರೇಕು. ಹಾ
ಈ ಗಾಡಿಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಂದು ರೇಟ್ ಬಂದು ನೈಂಟಿ ಫೈವ್.
ಹಾ ninety five.
ವ್ಯಾಪಾರ ಕೂತ್ಕೊಂಡ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ. ಶೋರೂಮ್ ಅಲ್ಲಿ ನಿಮಗೆ ಒಂದು ಲಕ್ಷ ಹದಿನಾಲ್ಕು ಸಾವಿರ ಚಿಲ್ಲರೆ ಆಗುತ್ತೆ.
ಓಕೆ
ಹದಿನಾಲ್ಕು ಸಾವಿರ ರೂಪಾಯಿ ಗಾಡಿ ರೇಟು, ಫಿಟ್ಟಿಂಗ್ಸ್ ಎಲ್ಲ ಸೇರಿ ನಿಮಗೆ ಒಂದು ಇಪ್ಪತ್ತು ಬೀಳುತ್ತೆ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ನಿಮಗೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಬಿಟ್ಟು ನಾಲ್ಕೇ ಸಾವಿರ ಓಡಿರೋದು, ನಾಲ್ಕೇ ಸಾವಿರ ಓಡಿರೋದು ಜೆನ್ಯೂನು.
ಓಕೆ ನಾಲ್ಕಕ್ಕೆ. ಓಕೆ ಸರ್, next.
ಸ್ನೇಹಿತರೆ, ಇದು Activa one twenty five C C.
ಹಾ
ಸುಮಾರು ಜನ ಕೇಳ್ತಾ ಇರ್ತೀರಾ ಆಕ್ಟಿವಾ ಒನ್ ಟ್ವೆಂಟಿ ಫೈವ್ ಇದೆಯಾ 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 ಅಂತ.
ಹಾ
ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು ಎಂಟು ಸಾವಿರ ಓಡಿದೆ.
ಹಾ
ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು ಡಿಜಿಟಲ್ ಮೀಟರ್ ಗಾಡಿ, ಡಿಸ್ಪ್ಲೇ ಗಾಡಿ ಇದು.
ಹಾ
ಈ ಗಾಡಿ ಬೆಲೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಂದು ಎಂಬತ್ತ ಎಂಟು ಸಾವಿರ ರೂಪಾಯಿ, ಏಯ್ಟಿ ಏಯ್ಟ್ ತೌಸಂಡ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ.
ಎಂಬತ್ತೆಂಟು.
ಬಟ್ ನಿಮಗೆ ಏಯ್ಟಿ ತ್ರೀ ಏಯ್ಟಿ ಫೋರ್ ಈ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
ಓಕೆ
ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು, ಸಿಂಗಲ್ ಓನರ್, ಇನ್ಶೂರೆನ್ಸ್ ಎಲ್ಲ ಇದೆ. ತುಂಬಾ ಚೆನ್ನಾಗಿದೆ ನೋಡಿ, ಬ್ಲಾಕ್ ಕಲರ್ ಗಾಡಿ.
ಸರ್, ಇವಾಗ ಈ ರೇಟ್ ಬಿಟ್ಟು ನಿಮ್ಮ ಕಮಿಷನ್ ಚಾರ್ಜ್ ಇನ್ನೂ ಎಕ್ಸ್ಟ್ರಾ ಏನಾರು ತಗೊಂತ?
ಆ ಅದನ್ನೇ ಆವಳೆ ಮೆನ್ಷನ್ ಮಾಡ್ತಾ ಇರೋದು. ಇವಾಗ ನಾವು ಯಾವುದೇ ವೆಹಿಕಲ್ ಇದು ವ್ಯಾಪಾರ ಮಾಡಿದ್ರು ನಿಮ್ಗೆ ನಾಲ್ಕು ಸಾವಿರ ರೂಪಾಯಿ ಸಪರೇಟ್ ಚಾರ್ಜ್ ಬರುತ್ತೆ ಅಂತ ಮೈಂಡಲ್ಲಿ ಇಟ್ಕೊಂಡ್ ಬನ್ನಿ ಸ್ನೇಹಿತರೆ.
ಹಾ ಓಕೆ
ಯಾಕೆ ಈ ಮಾತು ಹೇಳ್ತಾ ಇದೀನಿ ಅಂದ್ರೆ, ಡಾಕ್ಯುಮೆಂಟೇಶನ್ ಚಾರ್ಜು, ರಿಜಿಸ್ಟ್ರೇಷನ್ ಫೀಸು ಪ್ರತಿಯೊಂದು ಬಂದೇ ಬರ್ತವೆ.
ಹಾ
ಇವಾಗ ಶೋರೂಮ್ ಅಲ್ಲಿ ಹೊಸ ಗಾಡಿ ತಗೊಂಡ್ರೆ ನೀವು ಹೆಂಗೆ ರಿಜಿಸ್ಟ್ರೇಷನ್ ಫೀಸ್ ಹನ್ನೆರಡು ಸಾವಿರ ಕಟ್ತೀರಲ್ಲ, ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ.
ಹಾ
ಈ ನಾಲ್ಕು ಸಾವಿರ ರೂಪಾಯಿ ಇರೋದು ಮ್ಯಾಂಡೇಟ್ರಿ ಫಿಕ್ಸೆಡ್, ಅದನ್ನ ಯಾವ ಕಾರಣಕ್ಕೂ ಚೇಂಜಸ್ ಆಗಲ್ಲ. ಬಟ್ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀನಿ.
okay
ನೋಡಿ ಸರ್, ಇದೇನೋ ಎಂಬತ್ ಇದು ಎಂಬತ್ತೈದು ಅಂತ ಹೇಳ್ತಾ ಇದ್ರಲ್ಲ, ಬೇಕಾದ್ರೆ ಎರಡು ಸಾವಿರ ಕಮ್ಮಿ ಕೊಡ್ತೀನಿ, ಅದು ಮಾತ್ರ ಫಿಕ್ಸ್ ಆಗಿರುತ್ತೆ, ಅದು ಮರಿಬಾರ್ದು.
ಓಕೆ okay sir, next ಗಾಡಿ ಬೇರೆ.
ಯಾಕಂದ್ರೆ ಕಸ್ಟಮರ್ಗೆ ಹೇಳಲೇಬೇಕಲ್ವಾ ಸ್ನೇಹಿತರೆ. ಇದು ಬಂದು ಎಸ್ ಪಿ ಶೈನ್ ಅಂತ ಕರೀತಾರೆ.
ಹಾಂ ಓಕೆ
ಶೋರೂಮ್ ಅಲ್ಲಿ ನಿಮಗೆ ಹೊಸ ಗಾಡಿ ಬಂದು ಒಂದು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿ ಇದೆ.
ಓಕೆ ಹನ್ನೊಂದು ಸಾವಿರ.
ಗಾಡಿ ಓಡೋದು ಬರೀ ಹನ್ನೊಂದು ಸಾವಿರ ಕಿಲೋಮೀಟರ್, ಜೆನ್ಯೂನು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು, ಸಿಂಗಲ್ ಓನರು, ಇನ್ಶೂರೆನ್ಸ್ ಪ್ರತಿಯೊಂದು ಇದೆ, ಒರಿಜಿನಲ್. ಎಲ್ಲೂ ಒಂದ್ ಕಡೆ ರೀಪೇಂಟು, ಟಚ್ ಅಪ್ ಗಿಚಪ್ ಏನೂ ಆಗಿಲ್ಲ.
ಹಾಂ
ಗಾಡಿ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಂದು ನಾನು ನೈಂಟಿ ಫೋರ್ ತೌಸಂಡ್, ತೊಂಬತ್ತ ನಾಲ್ಕು ಸಾವಿರ ರೂಪಾಯಿ.
ಹಾಂ
ಬಟ್ ವ್ಯಾಪಾರ ಕೂತ್ಕೊಂಡ್ರೆ ನಿಮಗೆ ಬಿಲೋ ನೈಂಟಿ ಮಾಡಿಸ್ಕೊಡ್ತೀನಿ. ಏಯ್ಟಿ ಫೈವ್ ಮೇಲ್ ಆಗುತ್ತೆ, ಬಿಲೋ ನೈಂಟಿ ಆಗುತ್ತೆ.
ಓಕೆ
ಗಾಡಿ ತುಂಬಾ ಚೆನ್ನಾಗಿದೆ. ಒಂದು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿ, ಬರೀ ಹನ್ನೊಂದು ಸಾವಿರ ಕಿಲೋಮೀಟರ್ ಓಡಿದೆ. ಸ್ನೇಹಿತರೆ, ಇದು ಜುಪಿಟರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು, ಗೋಲ್ಡ್ ಕಲರ್.
ಗೋಲ್ಡ್ ಕಲರ್.
ಇದು ಗೋಲ್ಡ್ ಕಲರ್ ಬಂದು ಈ ಗಾಡಿ ಬೆಲೆ ಎಂಬತ್ತಾರು.
ಓಕೆ
ಏನಕ್ಕೆ ಇದಕ್ಕೆ ಎಂಬತ್ತಾರು ಅಂತ ಹೇಳ್ತಾ ಇದೀನಿ ಗೊತ್ತಾ? ಓಡಿರೋದು ಬರೀ ಆರ್ನೂರು ಕಿಲೋಮೀಟರ್ ಅಷ್ಟೇನೆ.
ಆರ್ನೂರು ಅಷ್ಟೇ.
ಜೆನ್ಯೂನ್ ಆರ್ನೂರು ಆರ್ನೂರು ಕಿಲೋಮೀಟರ್ ಅಷ್ಟೇ ಓಡಿರೋದು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು, ಸಿಂಗಲ್ ಓನರ್, ಇನ್ಶೂರೆನ್ಸ್ ಎಲ್ಲ ಇದೆ.
ಓಕೆ ಸರ್
ಇದು ಸ್ಪೋರ್ಟ್ಸ್ ಎಡಿಷನ್ ಗ್ರಾಜಿಯಾ ಅಂತ ಕರಿತೀವಿ.
ಓಕೆ ಸರ್
ನೋಡಿ ಗಾಡಿ ಹೆಂಗಿದೆ, ಇದು ಡಿಜಿಟಲ್ ಮೀಟರ್ ಗಾಡಿ, ಡಿಸ್ಪ್ಲೇ ಗಾಡಿ.
ಹಾ.
ಶೋರೂಮ್ ಅಲ್ಲಿ ಒಂದು ಹದಿನಾಲ್ಕು ಏನೋ ಇದೆ. ಬಟ್ ಇಲ್ಲಿ ನಾವು ಇದನ್ನು ಕೊಡ್ತಾ ಇರೋದು ನಿಮಗೆ seventy eight thousand, ಎಪ್ಪತ್ತ ಎಂಟು ಸಾವಿರ ರೂಪಾಯಿ.
ಓಕೆ. Seventy eight.
ಒಬ್ಬರೇ ಓನರು, ಇನ್ಶೂರೆನ್ಸ್ ಎಲ್ಲ ಇದೆ. ಬರೀ ಎಂಟೇ ಸಾವಿರ ಓಡೋದು. ಗ್ರಾಜಿಯಾ ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲ್ ಸ್ನೇಹಿತರೆ.
Okay.
ಅದೊಂದು ಜುಪಿಟರ್ ಇದೆ, ಅದು ಬ್ಲೂಟೂತ್ ಗಾಡಿ ಅದು.
ಹಾ.
ಇದನ್ನ ಬ್ಲೂಟೂತ್ ಜೆಡ್ ಎಕ್ಸ್ ಅಂತ ಕರೀತಾರೆ. ಇದು Z X.
Bluetooth Z X.
ಇದು ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು. ನಿಮ್ಗೆ ಇದೇನೋ ಫೈನಲ್ ಆದ್ರೆ ಏಯ್ಟಿ ಫೈವ್ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
Okay sir. ಎಷ್ಟು ಓಡಿರುತ್ತೆ ಸರ್?
ಬರೀ ಆ, ಬರೀ ಎಂಟು ಸಾವಿರದ ಎಂಟುನೂರು ಕಿಲೋಮೀಟರ್ ಏನೋ ಓಡಿದೆ.
ಅಷ್ಟೇ ಸರ್.
ಹತ್ತು ಸಾವಿರ ಹೊರ- ಒಳಗೆ ಓಡೋದು, ಬರೀ ಎಂಟು ಸಾವಿರದ ಎಂಟುನೂರು ಕಿಲೋಮೀಟರ್ ಅಷ್ಟೇ ಓಡೋದು ಸ್ನೇಹಿತರೆ. ಇದು ಬಂದು ಹೊಸದಾಗಿ ಲಾಂಚ್ ಆಗಿರೋದು, ಹೀರೋ ಝೂಮ್ ಅಂತ ಕರೀತಾರೆ ಇದನ್ನ.
Okay sir.
ಇದು ಎಲೆಕ್ಟ್ರಿಕ್ ಗಾಡಿ ಅಲ್ಲ, ಇದು ಓನ್ ಇದು ಹೀರೋ ಹೀರೋ ಕಂಪ್ನಿದು ಹೊಸ ಗಾಡಿ ಲಾಂಚ್ ಆಗಿರೋದು.
ಓಕೆ.
ಐದೇ ಸಾವಿರ ಕಿಲೋಮೀಟರ್ ರನ್ ಆಗಿದೆ.
ಐದೇ ಸಾವಿರ.
ಅಷ್ಟೇ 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 ಓಡಿರೋದು.
Digital meter.
Digital meter ಗಾಡಿ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ ಗಾಡಿ ಫುಲ್ ನೀಟ್.
ಸರ್, ಏನು ಕೋಟ್ ಮಾಡ್ತಿದ್ದೀರಾ?
ಈ ಗಾಡಿ ಎಪ್ಪತ್ತ ಎಂಟು ಸಾವಿರ ರೂಪಾಯಿ.
ಎಪ್ಪತ್ತೆಂಟು.
ಎಪ್ ಇದು ಒಂದು ಲಕ್ಷ ಒಂದು ಲಕ್ಷದ ಎಂಟು ಸಾವಿರ ರೂಪಾಯಿನ ಶೋರೂಮ್ ಅಲ್ಲಿ ಬೆಲೆ ಇದೆ.
ಹೊಸದು ಎಷ್ಟಿದೆ ಸರ್? ಓಕೆ.
ನಾವು ಸೆವೆಂಟಿ ಏಟ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಎರಡ್ ಸಾವಿರದ ಇಪ್ಪತ್ಮೂರು ಮಾಡಲು.
Okay sir.
ಮೂವತ್ತು ಸಾವಿರ ಕಮ್ಮಿ ಹೇಳ್ತಾ ಇದೀನಿ. ಎರಡ್ ಸಾವಿರದ ಇಪ್ಪತ್ಮೂರು ಮಾಡಲು, ಎಪ್ಪತ್ತೆಂಟು ಹೇಳ್ತಾ ಇರೋದು. ಎಪ್ಪತ್ತರ ಮೇಲೆ ಸಣ್ಣ ಪುಟ್ಟ ಆಗುತ್ತೆ.
Sir, next electrical.
ಇದು ಎಲೆಕ್ಟ್ರಿಕ್ ವೆಹಿಕಲ್ ಸ್ನೇಹಿತರೆ. ಇದು ಏಥರ್.
ಹಾಂ.
ಗಾಡಿ ಶೋರೂಮ್ ಇಂದ ಓಡಿರೋದು ಬರೀ ಐದೇ ಸಾವಿರ ಕಿಲೋಮೀಟರ್.
ಐದೇ ಸಾವಿರ.
ಓಕೆನಾ? ಇದು ಶೋರೂಮ್ ಅಲ್ಲಿ ನಿಮ್ಗೆ ಇವತ್ತಿರೋ ಕಾಸ್ಟ್ ಬಂದು ಸಬ್ಸಿಡಿ ಇದ್ರೆ ಒಂದು ಎಂಬತ್ತೆರಡು.
ಹಾಂ ಹಾಂ.
ಸಬ್ಸಿಡಿ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ತಾ ಇದಾರೆ. ಸಬ್ಸಿಡಿ ಕ್ಯಾನ್ಸಲ್ ಆಗಿದ್ರೆ ಒಂದು ತೊಂಬತ್ತ ನಾಲ್ಕು ಶೋರೂಮ್ ಅಲ್ಲಿ ಇದು.
ಒಂದು ತೊ ಓಕೆ.
ಸಬ್ಸಿಡಿ ಇಲ್ಲ ಅಂದ್ರೆ ಇದ್ರೆ ಒಂದು ಎಂಬತ್ತೆರಡು.
Okay sir.
ಓಕೆನಾ?
ಓಕೆ.
ಶೋರೂಮ್ ಅಲ್ಲಿ ನಿಮಗೆ ಒಂದು ಲಕ್ಷದ ಎಂಬತ್ತೆರಡು ಸಾವಿರ ರೂಪಾಯಿ ಇದೆ.
ಹಾಂ.
ನಾನು ಇದನ್ನ ನಿಮಗೆ ಶೋರೂಮ್ ಬೆಲೆಗಿನ್ನ ನಲವತ್ತು ನಲವತ್ತೈದು ಸಾವಿರ ಬಿಟ್ಕೊಡ್ತೀನಿ. ಅಂದ್ರೆ ಒನ್ ಫಾರ್ಟಿಯಿಂದ ಒನ್ ಫಾರ್ಟಿ ಫೈವ್ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ. ಒಂದು ಫ- ಒಂದು ನಲವತ್ತೊಂದು ಫಿಕ್ಸ್ ಈ ಗಾಡಿ ಮಾಡಿಸ್ಕೊಡ್ತೀನಿ.
ಓಕೆ.
ಅಂದ್ರೆ ನೀವು ಶೋರೂಮ್ ಬೆಲೆ ಕಂಪೇರ್ ಮಾಡಿದ್ರೆ ಸಬ್ಸಿಡಿ ಬಿಟ್ಟರೆ ಐವತ್ತು ಸಾವಿರ ಉಳಿಸ್ತೀರಾ.
ಓಕೆ.
ಓಕೆನಾ? ಐದೇ ಸಾವಿರ ಕಿಲೋಮೀಟರ್ ಓಡಿರೋದು ಎಲೆಕ್ಟ್ರಿಕ್ ವೆಹಿಕಲ್. ಆಮೇಲೆ ಇದಕ್ಕಿರೋದು ಚಾರ್ಜರ್ ಬಂದು ನಿಮಗೆ ಮಲ್ಟಿ ಮಲ್ಟಿ ಚಾರ್ಜರ್ ಅಂತ ಕರೀತಾರೆ.
ಓಕೆ.
ಚಾರ್ಜರ್ ಅಂದ್ರೆ ನಮ್ಮ ಹತ್ರ ನಾವು ಕೊಡ್ತಾರೋ ಚಾರ್ಜರ್ ಬಂದು ಇದಕ್ಕೆ ನಿಮಗೆ ಏಥರ್ ಎನಿ ವೆಹಿಕಲ್ ಚಾರ್ಜ್ ಮಾಡ್ಬೋದು.
ಓಕೆ.
ಬಟ್ ಎಲ್ಲ ಏಥರ್ ಗಾಡಿಗಳಿಗೆ ಒಂದು ಕಂಡೀಷನ್ ಇದೆ. ಇವಾಗ ಈ ಗಾಡಿ ಚಾರ್ಜರ್ ಈ ಗಾಡಿಗೆ ಚಾರ್ಜ್ ಮಾಡ್ಬೇಕಂತ ಚಾರ್ಜರ್ ಕೊಡ್ತಾರೆ ಕಂಪ್ನಿ ಕಡೆಯಿಂದ.
ಹೌದು.
ಬಟ್ ಇದರಲ್ಲಿ ಇರೋ ಚಾರ್ಜರ್ ಬಂದು ನಿಮಗೆ ಏಥರ್ ಕಂಪ್ನಿ ಎಷ್ಟನ ಗಾಡಿಗಳು ತಗೊಳ್ಳಿ, ಎಲ್ಲ ಚಾರ್ಜ್ ಆಗುತ್ತೆ. ಆ ತರ ಮಲ್ಟಿನ್ಯಾಷನಲ್ ಚಾರ್ಜ್ ಕೊಟ್ಟಿದ್ದೀನಿ ನಿಮಗೆ, ಓಕೆನಾ?
ಓಕೆ. ಓಕೆ, ನೆಕ್ಸ್ಟ್ ಗಾಡಿ.
ಆ, ಸ್ನೇಹಿತರೆ, ಇದು ಎರಡ್ ಸಾವಿರದ ಇಪ್ಪತ್ಮೂರು ಮಾಡಲು, ಬರೀ ನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ.
ಹಾಂ.
ಆ, ಬರೀ ನಾಲ್ಕೇ ಸಾವಿರ ಕಿಲೋಮೀಟರ್ ಓಡಿರೋದು. ಎಚ್ ಎಫ್ ಡಿಲಕ್ಸ್, ಎರಡ್ ಸಾವಿರದ ಇಪ್ಪತ್ಮೂರು ಮಾಡಲು, ಸಿಂಗಲ್ ಓನರ್, ಇನ್ಶೂರೆನ್ಸ್ ಪ್ರತಿಯೊಂದು ಇದೆ.
ಓಕೆ.
ಎಂಬತ್ತ ಎರಡು ಸಾವಿರ ಎಕ್ಸ್ಪೆಕ್ಟ್ ಮಾಡ್ತಾರೆ ಅದು. ಫೈನಲ್ ಆದ್ರೆ ನಿಮಗೆ ಸೆವೆಂಟಿ ಏಟ್ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ. ಎರಡ್ ಸಾವಿರದ ಇಪ್ಪತ್ಮೂರು ಮಾಡಲು, ನಾಲ್ಕೇ ಸಾವಿರ ಓಡಿರೋದು.
Okay sir, next.
Pulsar one fifty C C, ಸಿಂಗಲ್ ಓನರ್, ಇನ್ಶೂರೆನ್ಸ್ ಪ್ರತಿಯೊಂದು ಗಾಡಿಗಿದೆ.
ಹಾಂ.
ಗಾಡಿಗೆ ಬೆಲೆ ಹೇಳ್ತಾರೆ ಬಂದು ಎಪ್ಪತ್ತ ಎಂಟು.
ಹಾಂ.
ವ್ಯಾಪಾರ ವ್ಯಾಪಾರ ಕೂತ್ಕೊಂಡು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಸ್ನೇಹಿತರೆ. Single owner, double disc.
Double disc.
Double disc, black and black with red. ಎರಡು ಟೈರು ಬ್ರ್ಯಾಂಡ್ ನ್ಯೂ ಇದೆ.
ಹಾಂ.
ಗಾಡಿ ಫುಲ್ ನೀಟ್ ಆಗಿದೆ.
ಓಕೆ.
ಸ್ನೇಹಿತರೆ, ಬಂದು ಎಸ್ ಪಿ ಶೈನ್ ಅಂತ ಕರೀತಾರೆ ಇದನ್ನ. ಟೂ ತೌಸಂಡ್ ಟ್ವೆಂಟಿ ಟೂ ಮಾಡಲು, ಸಿಂಗಲ್ ಓನರ್, ಇನ್ಶೂರೆನ್ಸ್ ಪ್ರತಿಯೊಂದು ಇದೆ.
ಹಾಂ.
ಎಂಬತ್ತ ಎರಡು ಸಾವಿರ ಹೇಳ್ತಾ ಇರೋದು, ಸೆವೆಂಟಿ ಫೈವ್ ಈ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
ಸೆವೆಂಟಿ ಫೈವ್ ರೇಂಜಲ್ಲಿ ಮಾಡಿ.
ಎರಡ್ ಸಾವಿರದ ಇಪ್ಪತ್ತೆರಡು ಮಾಡಲು, ಸಿಂಗಲ್ ಓನರ್, ಇನ್ಶೂರೆನ್ಸ್ ಎಲ್ಲ ಇದೆ.
Okay sir, next.
ಸ್ನೇಹಿತರೆ, ಇದು ನೋಡಿ, ಎರಡ್ ಸಾವಿರದ ಹದಿನೆಂಟು ಮಾಡಲು, B S four, Discover one twenty five, ಬರೀ ಹದಿನೇಳು ಸಾವಿರ ಕಿಲೋಮೀಟರ್ ಅಷ್ಟೇ ರನ್ ಆಗಿರೋದು. ತುಂಬಾ ಚೆನ್ನಾಗಿದೆ ನೋಡಿ ಗಾಡಿ. ಸುಮಾರು ಜನ ಕೇಳ್ತಾ ಇರ್ತೀರಾ ಡಿಸ್ಕವರ್, ಡಿಸ್ಕವರ್, ಡಿಸ್ಕವರ್ ಅಂತ. ಈ ಗಾಡಿ ನಿಮ್ಗೆ ಏನೋ ಫೈನಲ್ ಆದ್ರೆ ನಿಮಗೆ ಐವತ್ತೈದು ಐವತ್ತಾರು ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
ಗಾಡಿ ಮೈಲೇಜ್ ಎಷ್ಟಿರುತ್ತೆ ಸರ್?
ಇದು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಫಿಫ್ಟಿ ಫೈವ್ ಇಂದ ಸಿಕ್ಸ್ಟಿ ಬಂದೇ ಬರುತ್ತೆ, ಯೋಚನೆ ಮಾಡಬೇಡಿ.
Okay sir. Next Splendor sir.
ಎರಡ್ ಸಾವಿರದ ಇಪ್ಪತ್ತ ಎರಡು ಮಾಡಲು, ಸಿಂಗಲ್ ಓನರು, ಇನ್ಶೂರೆನ್ಸ್ ಪ್ರತಿಯೊಂದು ಇದೆ ಗಾಡಿಗೆ.
ಹಾಂ.
ಗಾಡಿಗೆ ಬೆಲೆ ಹೇಳ್ತಾರೆ ಬಂದು ಎಪ್ಪತ್ತ ಎಂಟು.
Okay
ವ್ಯಾಪಾರ ಕೂತ್ಕೊಂಡ್ರೆ ನಿಮಗೆ ಸೆವೆಂಟಿ ತ್ರೀ ಸೆವೆಂಟಿ ಫೋರ್ ಮಾಡಿಸ್ಕೊಡ್ತೀನಿ.
okay
ತುಂಬಾ ಚೆನ್ನಾಗಿ ಗಾಡಿ, ಎರಡ್ ಸಾವಿರದ ಇಪ್ಪತ್ತೆರಡು.
ಓಕೆ ಸರ್, ನೆಕ್ಸ್ಟ್
ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತ ಮೂರು, ಎಂಟು ಸಾವಿರ ಕಿಲೋಮೀಟರ್ ಓಡಿದೆ, ಸಿಂಗಲ್ ಓನರ್, ಇನ್ಶೂರೆನ್ಸ್ ಪ್ರತಿಯೊಂದು ಗಾಡಿಗಿದೆ.
ಹಾಂ
ಗಾಡಿಗೆ ಬೆಲೆ ಹೇಳ್ತಾರೆ ಬಂದು ನಿಮಗೆ ಎಂಬತ್ತ ಆರು. ವ್ಯಾಪಾರ ಕೂತ್ಕೊಂಡ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ, ಏಯ್ಟಿ ಮೇಲ್ ಆಗುತ್ತೆ. ಸ್ನೇಹಿತರೆ, ಇದು R one five V four M ಅಂತ ಕರೀತಾರೆ.
ವಿ ಫೋರ್ ಎಂ
ಎರಡು ಲಕ್ಷದ ಅರವತ್ನಾಲ್ಕು ಸಾವಿರ ರೂಪಾಯಿ ಶೋರೂಮಲ್ಲಿ ಹೊಸ ಗಾಡಿ ಇದೆ.
ಹೊಸದು.
ನಾನು ನಿಮಗೆ ಈ ಗಾಡಿಗೆ ಅರವತ್ತು ಸಾವಿರ ಡಿಸ್ಕೌಂಟ್ ಕೊಡಿಸ್ತೀನಿ. ಆ ಅಂದ್ರೆ ಒನ್ ಏಯ್ಟಿ ಫೈವ್ ಇಂದ ಒನ್ ಏಯ್ಟಿ ರೇಂಜಲ್ಲಿ ಮಾಡಿಸ್ಕೊಡ್ತೀನಿ.
ಅರವತ್ತು ಸಾವಿರ. ಹಾಂ
ಎರಡ್ ಸಾವಿರದ ಇಪ್ಪತ್ತೆರಡು, ಒಬ್ಬರೇ ಓನರು, ಇನ್ಶೂರೆನ್ಸ್ ಪ್ರತಿಯೊಂದು ಇದೆ.
ಗಾಡಿ ಕೂಡ ಹೊಸದೇ ಇದೆ.
ಗಾಡಿ ಓಡಿರೋದು ಬರೀ ಐದೇ ಸಾವಿರ ಕಿಲೋಮೀಟರ್, ಐದೇ ಸಾವಿರ.
ಐದೇ ಸಾವಿರ ಹೊಸ ಗಾಡಿ.
ಅನ್ಟಚ್ ಪೀಸು, genuine, ಎಲ್ಲೂ ಆಕ್ಸಿಡೆಂಟ್ ಆಗಿರೋದು, ಬಿದ್ದಿರೋದಾಗ್ಲಿ ಏನೂ ಇಲ್ಲ.
Okay ಓಕೆ
ಫುಲ್ಲು ನೀಟ್ ಗಾಡಿ. ನೀಟಾಗಿ ಒಂದು ವಿಡಿಯೋ ಮಾಡ್ತಾರೆ ನೋಡ್ಕೊಳ್ಳಿ ಇವರೇ. ವಿ ಫೋರ್ ಎಂ ಅಂತ ಕರೀತಾರೆ.
ವಿ ಫೋರ್ ಎಂ.
ಹ್ಮ್, ಐದೇ ಸಾವಿರ ಓಡಿರೋದು.
ಹಾಂ ಸರ್, ನೆಕ್ಸ್ಟು.
ಸ್ನೇಹಿತರೆ, ಇದು ಬಂದು ಎರಡ್ ಸಾವಿರದ ಹದಿನಾಲ್ಕು ಮಾಡಲು ಸ್ಟಾರ್ ಸಿಟಿ.
ಹಾಂ ಸ್ಟಾರ್ ಸ್ಟ್ರೀಟ್.
ಇದು ನಿಮಗೆ ನಲವತ್ತು ಸಾವಿರ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು, ಮೂವತ್ತಾರು ಮೂವತ್ತೇಳು ಈ ರೇಂಜ್ ಫೈನಲ್ ಆಗುತ್ತೆ.
ಓಕೆ
ಬರೀ ಹದಿನಾಲ್ಕು ಮಾಡಲು, ಸಿಂಗಲ್ ಓನರು, ಇನ್ಶೂರೆನ್ಸ್ ಎಲ್ಲ ಇದೆ.
ಹಾಂ
ಎರಡ್ ಸಾವಿರದ ಹದಿನಾಲ್ಕು ಮಾಡಲು, ಗಾಡಿ ಫುಲ್ ನೀಟಾಗಿದೆ, ಒಬ್ಬರೇ ಓನರು.
ಒಬ್ಬರೇ ಓನರ್.
ಹಾ, ಇದನ್ನ ಎಲ್ಲ single owner, ninety nine percent single owner, one percent ಮಾತ್ರ ಸೆಕೆಂಡ್ ಓನರ್, ಓಕೆನಾ?
ಆಲ್ಮೋಸ್ಟ್ ಇರೋದ್ರಲ್ಲಿ ಎಲ್ಲ ಸಿಂಗಲ್ ಓನರ್. Okay okay ಓಕೆ
ಇದು ಎರಡ್ ಸಾವಿರದ ಇಪ್ಪತ್ತ ಮೂರ್ ಮಾಡಲು ಸಿ ಬಿ ಶೈನ್, ಎಂಟೇ ಸಾವಿರ ಕಿಲೋಮೀಟರ್ ಓಡಿರೋದು, ತುಂಬಾ ಚೆನ್ನಾಗಿ ನೋಡಿ ಸ್ನೇಹಿತರೆ.
okay
ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾಡಲು, ಎಂಟೇ ಸಾವಿರ ಓಡಿರೋದು. ಬೆಲೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಬಂದು ತೊಂಬತ್ತ ಎರಡು.
okay
ವ್ಯಾಪಾರ ಕೂತ್ಕೊಂಡ್ರೆ ನಿಮ್ಗೆ ಏಯ್ಟಿ ಫೈವ್ ಏಯ್ಟಿ ಸಿಕ್ಸ್ ಗಾಡಿ ನಿಮ್ ಶೋರೂಮ್ ಅಲ್ಲಿ ಹೊಸ ಗಾಡಿ ಬಂದು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ.
ಒಂದು ಲಕ್ಷದ ಹತ್ತು ಸಾವಿರ.
ಸಿ ಬಿ ಶೈನು, ಎರಡ್ ಸಾವಿರದ ಇಪ್ಪತ್ತ ಮೂರು ಮಾಡಲು, ಒಬ್ಬರೇ ಓನರು, ಇನ್ಶೂರೆನ್ಸ್ ಎಲ್ಲ ಇದೆ ಸ್ನೇಹಿತರೆ.
ಓಕೆ.